ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, KEA exam date announce ಆಗಿದೆ. ಸೊ ಇನ್ನೇನು ಕೆಲವೇ ದಿನಗಳಿದಾವೆ. ಸೊ ಒಂದು 51 ದಿನ ಇರೋ ಮುಂಚೆ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿದ್ರು. ಸೊ ಹಾಗಾಗಿ ಸುಮಾರು ಜನ ಯಾವ ರೀತಿ ಓದ್ಬೇಕು ಸರ್, ಯಾವ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಬೇಕು, ಸೊ ನಮಗೊಂದು ಸುಲಭ ರೀತಿಯಲ್ಲಿರುವಂಥ ಒಂದು ಟೈಮ್ ಟೇಬಲನ್ನು ಹೇಳ್ಕೊಡಿ ಅಂತ ಹೇಳ್ಬಿಟ್ಟು, ಸೊ ನಾನು ಹಲವಾರು ಪ್ರೋಸ್ ಆ್ಯಂಡ್ ಕಾನ್ಸನ್ನು ನೋಡಿಬಿಟ್ಟು, ಸೊ ಸುಲಭವಾಗಿ, ಪ್ರಾಕ್ಟಿಕಲ್ ಆಗಿ, ಅಂದರೆ ಪ್ರಾಯೋಗಿಕವಾಗಿ, ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ಹಲವಾರು ಚಾಟ್ AI ಬಾಟ್ಸ್ಗಳನ್ನು ಬಳಸ್ಕೊಂಡು ಸೊ ಒಂದು ಎಕ್ಸ್ಕ್ಲೂಸಿವ್ ಟೈಮ್ ಟೇಬಲ್ ಅನ್ನು ಫ್ರೇಮ್ ಮಾಡಿರೋಂಥದ್ದು. ಜೊತೆಗೆ ಫಲಿತಾಂಶ ಆಧಾರಿತ ನೋಡಿ, ನಾವು ಮಾಡುವಂಥ ಟೈಮ್ ಟೇಬಲ್ ರಿಸಲ್ಟ್ ಓರಿಯೆಂಟೆಡ್ ಆಗಿರಬೇಕು. ಸೊ ಆ ಥರದೊಂದು 45 ದಿನಗಳ ಒಂದು ಸ್ಟ್ರಾಟಜಿ ವಿಡಿಯೋನ ತೆತ್ಕೊ ಬಂದಿದ್ದೀನಿ ಸ್ನೇಹಿತರೆ. ಸೊ ಈಗ ಮುಂಬರುವಂತಹ ಈ KEA ಎಕ್ಸಾಮ್ಸಿಗೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇನ್ನೇನು ತಡ, ಕಲ್ತ್ಕೊಬಿಡೋಣ. ಸೊ ಸ್ನೇಹಿತರೆ, ನೀವು ಈ ಎಕ್ಸಾಮ್ಸ್ನ ನೋಡೋ ಮುಂಚೆ ನೀವು ಯಾವ ಯಾವ ಪರ್ಟಿಕ್ಯುಲರ್ ಪೋಸ್ಟಿಗೆ ಅಪ್ಲೈ ಮಾಡಿದ್ದೀರಾ ಅನ್ನೋದು ನೀವು ಗಮನಿಸಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಂದು ಪೋಸ್ಟಿಗೂ ಬೇರೆ ಬೇರೆ ರೀತಿಯಾದಂತಹ ಸಿಲೆಬಸ್ ಇರುವಂಥದ್ದು. ಸೊ ಹಾಗಾಗಿ ನೀವು ಫಸ್ಟ್ ಯಾವ ಪೋಸ್ಟ್ಗೆ ಅಪ್ಲೈ ಮಾಡಿದ್ದೀರಾ ಒಂದು, ಜೊತೆಗೆ ಅದಕ್ಕೆ ಪರ್ಟಿಕ್ಯುಲರ್ ಸಿಲೆಬಸ್ ಅನ್ನ ಅವನು ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾನೆ. ಸೊ ಆ ನೋಟಿಫಿಕೇಶನ್ಸ್ ಅನ್ನ ನೀವು ಪರ್ಟಿಕ್ಯುಲರ್ ಸಿಲೆಬಸ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಒಂದಿಷ್ಟು ಜನ ನಿರ್ದಿಷ್ಟ ಪತ್ರಿಕೆ ಇರುವಂತಹ ಪೋಸ್ಟ್ಗಳಿಗೆ ಅಪ್ಲೈ ಮಾಡಿರುವಂಥವ್ರು ನಿರ್ದಿಷ್ಟ ಪತ್ರಿಕೆಯ ಸಿಲೆಬಸ್ ಅನ್ನ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಂತರ ಎಕ್ಸಾಮ್ ಡೇಟ್ ಅನ್ನ ನೋಡೋದಾದ್ರೆ ನೋಡಿ, 10 ಜನವರಿ 2026ಕ್ಕೆ. ಇದು ತಾತ್ಕಾಲಿಕ ಟೈಮ್ ಟೇಬಲ್ ಆಗಿದ್ರೂ ಸಹ ನೋಡಿ, ಎಕ್ಸಾಮ್ ಟೈಮ್ ಟೇಬಲ್ ಸರ್ ಇದು ಪೋಸ್ಟ್ಪೋನ್ ಆಗುತ್ತಾ, ಆ ಥರ ಎಲ್ಲ ಕ್ವಶನ್ಸ್ ಅನ್ನ ಕೇಳಬೇಡಿ. ಯಾಕಂತಂದ್ರೆ ಎಕ್ಸಾಮ್ ಯಾವಾಗೇ ಆದ್ರೂ ಕೂಡ ನೀವೇ ತಯಾರಿರ್ಬೇಕಾಗುತ್ತಲ್ವಾ. ಸೊ ಹಾಗಾಗಿ ನೀವು ಎಕ್ಸಾಮ್ ಯಾವಾಗಾದ್ರೂ ಕೂಡ ನೀವು ತಯಾರಿರೋದನ್ನ ನೀವು ಯೋಚನೆ ಮಾಡಬೇಕಾಗತ್ತೆ. ಸರ್ ಪೋಸ್ಟ್ಪೋನ್ ಆಗುತ್ತಾ, ಅದೇ ಟೈಮಿಂಗ್ ನಡೆಯುತ್ತಾ, ಈ ತರ ಗೊಂದಲಕ್ಕೆ ಒಳಗಾಗಬೇಡಿ. ಸೊ ನಿಮ್ಮ ಪ್ರಿಪ್ರೇಷನ್ ಮೇಲೇನೆ ಫೋಕಸ್ ಇರಲಿ, ಹೆಚ್ಚುವರಿ ಯಾವುದೇ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ಗೆ ನೀವು ತಲೆಗೊಡಬೇಡಿ ಅಂತ ಹೇಳ್ತಾ. ಸೊ ಜೊತೆಗೆ ಸ್ನೇಹಿತರೆ ನೋಡಿ, ಇವೆಲ್ಲ ಪೋಸ್ಟ್ಗಳಿಗೆ, ಇಂಜಿನಿಯರ್ ಪೋಸ್ಟ್ಗಳಿಗೆ ನಿರ್ದಿಷ್ಟ ಪತ್ರಿಕೆ ಇರುವಂಥದ್ದು 10 ಜನವರಿಗೆ. ಇನ್ನು 11 ಜನವರಿಗೆ ಅಂದ್ರೆ ಏನು ಜನವರಿ 11 ಭಾನುವಾರ ಇದೆ ಅಲ್ವಾ, ಸೊ ಅದಕ್ಕೆ GK paper ಇರುವಂಥದ್ದು. ಆಲ್ಮೋಸ್ಟ್ ಎಲ್ಲ ಪೋಸ್ಟ್ಗಳಿಗೆ, SDA ಪೋಸ್ಟ್ಗಳು, ಡಿಗ್ರಿ ಹಂತದ ಪೋಸ್ಟ್ಗಳು ಎಲ್ಲದಕ್ಕೂ ಕೂಡ ಸಾಮಾನ್ಯ ಜ್ಞಾನ ಪತ್ರಿಕೆ ಒಂದು ಇದೆ ನೋಡಿ, 10:30ರಿಂದ 12:30 ತನಕ 11ನೇ ತಾರೀಕು ಇರುವಂಥದ್ದು. ಸೊ ಈ ಒಂದು ಇದನ್ನ ಗಮನಿಸ್ಕೊಳ್ಳಿ. ನಂತರ 11 ಜನವರಿಗೆನೆ ಮಧ್ಯಾಹ್ನ ಕಮ್ಯುನಿಕೇಶನ್ ಪೇಪರ್ ಇರುವಂಥದ್ದು ಡಿಗ್ರಿ ಮೇಲ್ಪಟ್ಟ ಪೋಸ್ಟ್ಗಳಿಗೆ. ಸೊ ನೀವು ಫಸ್ಟ್ ನಾನು ಹೇಳ್ದಂಗೆ ಯಾವ ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ಕೊಂಡಿದ್ದೀರಾ ಅದನ್ನ ನೋಟ್ ಮಾಡ್ಕೊಳ್ಳಿ, ಆ ಎಕ್ಸಾಮ್ ಡೇಟ್ ಯಾವತ್ತಿದೆ ಅದನ್ನ ನೋಟ್ ಮಾಡ್ಕೊಳ್ಳಿ. ನಂತರ ನೋಡಿ, 25 ಜನವರಿಗೆ ಆಲ್ಮೋಸ್ಟ್ ಎಲ್ಲ SDA ಹಂತದ ಹುದ್ದೆಗಳಿಗೆ GK paper ಮತ್ತೆ ಕಮ್ಯುನಿಕೇಶನ್ ಪೇಪರ್ ಇರುವಂಥದ್ದು. ಸೊ ಸಾಮಾನ್ಯವಾಗಿ ಹೇಳೋದಾದ್ರೆ 11ನೇ ತಾರೀಕು ಮತ್ತು 25ನೇ ತಾರೀಕು ನಿಮ್ಮ ಪರೀಕ್ಷೆ ಇರುತ್ತೆ. ನೀವು FDA SDA ಎರಡಕ್ಕೂ ಅಪ್ಲೈ ಮಾಡಿದ್ದೀರಾ ಅಂತಂದ್ರೆ. ಸೊ ಇನ್ನೊಂದು ಅವರೇ ಕೊಟ್ಟಿರುವಂಥ ಅಧಿಕೃತ ಸಿಲೆಬಸ್ನಲ್ಲಿ ಇದನ್ನ ನೋಟಿಫಿಕೇಶನ್ ವಿಡಿಯೋದಲ್ಲಿ ಸಹ ಹೇಳಿದ್ದೆ ನೋಡಿ. ಒಟ್ಟಾರೆ 13 ಪಾಯಿಂಟ್ ಅನ್ನ ಕೊಟ್ಟಿದ್ದಾರೆ GK ಸಿಲೆಬಸ್ನಲ್ಲಿ. ಸೊ ಸುಮಾರು ಜನ ಸರ್ ಇರುವಂಥದ್ದೇ ಕಾಮನ್ ಸಿಲೆಬಸ್ ಇರುತ್ತಲ್ಲ ಸರ್, 5 ಕೋರ್ ಸಬ್ಜೆಕ್ಟು, ಅದೇ ಎನ್ವಿರಾನ್ಮೆಂಟು, ಅದೇ ಇಲ್ಲ, ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ ಇಲ್ಲಿ ಏನು ಪರ್ಟಿಕ್ಯುಲರ್ ಆಗಿ ಕೊಟ್ಟಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ ಸಿಲೆಬಸ್ನಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಸ್ಟ್ರಾಟಜಿಯನ್ನು ಹೇಳ್ಕೊಡ್ತೀನಿ. ನೋಡಿ, ಇದು FDA syllabus ಅಂದ್ರೆ ಡಿಗ್ರಿ ಹಂತದ ಪೋಸ್ಟ್ಗಳಿಗೆ ಸಿಲೆಬಸ್ ಇದಾಯ್ತು ಅಂತಂದ್ರೆ, ಇನ್ನು PU ಹಂತದ ಸಿಲೆಬಸ್ಗೆ ಇದನ್ನು ಒಂದೆರಡು ಟಾಪಿಕ್ ಕಮ್ಮಿ ಇರುವಂಥದ್ದು. ಸೊ ಎರಡಕ್ಕೂ ಸಂಬಂಧಪಟ್ಟಂತೆ ಸರ್ ಎರಡಕ್ಕೂ ಪ್ರಿಪ್ರೇಷನ್ ನಡೆಸ್ತಿದ್ದೀವಿ, ಯಾವ ಥರ ನಡೆಸೋದು ಸರ್ ಅಂತಂದ್ರೆ ನೋಡಿ ಸ್ನೇಹಿತರೆ, ಈ ಇರುವಂತಹ 45 ದಿನದಲ್ಲಿ ನೀವು ಹೊಸದಾಗಿ ಪ್ರಾರಂಭ ಮಾಡ್ತೀರಾ ಅಂತಂದ್ರೆ ತುಂಬ ಕಠಿಣ ಆಗತ್ತೆ ನೀವು ಅಷ್ಟು ಸಿಲೆಬಸ್ಸನ್ನು ಕವರ್ ಮಾಡಲಿಕ್ಕೆ. ಸೊ ಹಾಗಾದ್ರೆ ಏನು ಮಾಡ್ಬೋದು ಸರ್, ಸ್ಟ್ರಾಟಜಿ ಮಾಡ್ಬೋದು ಅಂತಂದ್ರೆ ನಾನು ಒಂದೊಂದೇ ಪೇಪರ್ನ ಮುಖಾಂತರ ಸ್ಟ್ರಾಟಜಿಯನ್ನು ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದು GK paper strategy ನೋಡೋದಾದ್ರೆ, ಸೊ ನಾನು ಈ GK paper ಸ್ಟ್ರಾಟಜಿಯನ್ನು ಕೊಟ್ಟಿರುವಂತಹ ಅಧಿಕೃತ ಸಿಲೆಬಸ್ ಹಾಗೂ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ಸೇರಿಸಿ ಸಬ್ಜೆಕ್ಟ್ಸನ್ನು ಡಿವೈಡ್ ಮಾಡಿದ್ದೀನಿ. ಸೊ ನಿಮಗೆ ಕಾಣ್ತಿರ್ಬೋದು ಯಾವ್ಯಾವ ಥರ ಸಬ್ಜೆಕ್ಟ್ಸ್ ಡಿವೈಡ್ ಮಾಡಿದ್ದೀನಿ ಅಂದರೆ, ನೀವೀಗ ದೈನಂದಿನವಾಗಿ ಉಳಿದಿರುವ 45 ದಿನಗಳ ಕಾಲ ದೈನಂದಿನವಾಗಿ ಓದುವಂತಹ ಸಬ್ಜೆಕ್ಟ್ಸ್ ಯಾವ್ಯಾವು, ಅದರಲ್ಲಿ ಕೋರ್ ಸಬ್ಜೆಕ್ಟ್ಸ್ ಯಾವ್ಯಾವು, ಪರ್ಟಿಕ್ಯುಲರ್ ಆಗಿ ಗ್ರೂಪ್ ಸಿ ಸಬ್ಜೆಕ್ಟ್ಸ್ ಯಾವ್ದ್ಯಾವುದು. ಸೊ ಇದನ್ನ ನೀವು ಒಂಚೂರು ಗಮನವಿಟ್ಟು ನೋಡ್ಕೋಬೇಕಾಗತ್ತೆ. ಸೊ ಏನಪ್ಪಾ ಅಂತಂದ್ರೆ ನೋಡಿ, ಓಕೆ ಸ್ನೇಹಿತರೆ, ಇದನ್ನ ಗಮನಿಸಿ. ಇವಾಗ ಇದನ್ನ ಯಾವ ಥರ ಓದ್ಬೋದು ಅಂತ ಹೇಳ್ಬಿಟ್ಟು ಇನ್ನೊಂದೇನಂತ ಹೇಳಿದ್ರೆ, ನೀವು ಈಗ 45 ಡೇಸ್ನಲ್ಲಿ ಪ್ಲಾನ್ ಮಾಡಿ ಓದಬೇಕಾಗತ್ತೆ. ನೋಡಿ ಗಮನಿಸಿ, 2023ರಲ್ಲಿ ಏನು SDA FDA ನಡೆಸಿದ್ದ KEA ಇಂದಾನೆ ವಿವಿಧ ಇತರ ನಿಗಮ ಮಂಡಳಿಗಳಿಗೆ, ಸೊ ಅದರ ಕಟ್ ಆಫ್, ಹಾಗೇನೆ ಇತ್ತೀಚೆಗೆ ಬಂದಂತಹ ಎಲ್ಲ ಗ್ರೂಪ್ ಸಿ ಹಂತದ ಎಕ್ಸಾಮ್ಸ್ನ ಕಟ್ ಆಫ್ ಅನ್ನು ಗಮನಿಸಿದ್ರೆ, ಕಟ್ ಆಫ್ ಸಾಮಾನ್ಯವಾಗಿ ಎಷ್ಟಿರುತ್ತೆ ಅಂದ್ರೆ 200 ಅಂಕಗಳ ಪೇಪರ್ ಆಗಿತ್ತು ಅಂತಂದ್ರೆ ಅದಕ್ಕೆ ನೀವು ಯಾವುದೇ ಪೇಪರ್ ಎಷ್ಟೇ ಸುಲಭ ಪೇಪರ್ ಬಂದಿರಲಿ, ಯಾಕಂದ್ರೆ ಕಳೆದ ಬಾರಿಯ 2023 ಅಕ್ಟೋಬರ್ನಲ್ಲಿ ನಡೆದ SDA KEA ಇಂದಲೇ ನಡೆದಿರೋ SDA ಪ್ರಶ್ನೆ ಪತ್ರಿಕೆ ತುಂಬ ಸುಲಭ ಇತ್ತು GK paper. ಆದರೂ ಕೂಡ ನೀವು ಬೇಕಾದ್ರೆ ಸ್ಕೋರ್ ಲಿಸ್ಟ್ ಕೂಡ KEA ವೆಬ್ಸೈಟ್ನಲ್ಲೇ ಇದೆ, ನೋಡ್ಕೊಳ್ಳಿ. ಆ ಅಂತ ಈಸಿ ಪೇಪರ್ನಲ್ಲೇ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ಯಾರ್ದಪ್ಪ ನೆಗೆಟಿವ್ ಕಳ್ದಿ ಅಂದರೆ 78 80 ಬಂದಿದೆ. ಇನ್ನು ಉಳಿದವ್ರದ್ದೆಲ್ಲರೂ ಆ 60 ರೇಂಜ್, 60 55 to 75 ರೇಂಜ್ನಲ್ಲೇ ಇದ್ದಾರೆ ಯಾರ್ಯಾರು ಪಾಸ್ ಆಗಿರೋಂಥವ್ರು. ಸೊ ಹಾಗಾದ್ರೆ ಈ GK paper ಏನು 100 ಅಂಕಕ್ಕಿರುತ್ತೆ, ನೀವು ಸುಲಭ ಪೇಪರ್ನಲ್ಲೇ 80 ಮೇಲೆ ಯಾರ್ದೋ ಮಾರ್ಕ್ಸ್ ದಾಟ್ತಾ ಇಲ್ಲ ಅನ್ನೋದು ಒಂದು ತಲೆಯಲ್ಲಿ ಇಟ್ಕೊಂಡು, ಅಕಸ್ಮಾತ್ ಪೇಪರ್ ಕಠಿಣ ಬಂದರೂ ಕೂಡ ಈ 65ರಿಂದ 80 ಹಂತದಲ್ಲೇ ಇರೋದ್ರಿಂದ, ಸೊ ಹಾಗಾಗಿ ನಾವು ಈ GK ಪೇಪರ್ನ ಸೊ 75ನ ಟಾರ್ಗೆಟ್ ಮಾಡ್ಕೊಂಡು ಓದಬೇಕಾಗ್ತದೆ. ಸೊ ಒಂದು ಇನ್ನು ಕಮ್ಯುನಿಕೇಶನ್ ಪೇಪರ್ ಕೂಡ ನೋಡಿ, 135 ಮಾರ್ಕ್ಸ್ ಕನ್ನಡ, 35 ಮಾರ್ಕ್ಸ್ ಇಂಗ್ಲೀಷ್, 30 ಮಾರ್ಕ್ಸ್ ಕಂಪ್ಯೂಟರ್ ಏನಿದೆ ಅದರಲ್ಲೂ ಕೂಡ 100ಕ್ಕೆ 100 ತೆಗೆದವರು ತುಂಬ ಕಡಿಮೆ ಇದ್ದಾರೆ. ಇವನ್ ನೀವು PDO ಪೇಪರ್ನ ನೋಡಿರ್ತೀರಾ, ತುಂಬ ನಾನ್ HK paper ತುಂಬ ಸುಲಭ ಕಮ್ಯುನಿಕೇಶನ್ ಪೇಪರ್ ಬಂದಿತ್ತು, ಅಂದರೂ ಸಹ ಯಾರು ಅದರಲ್ಲಿ 100ಕ್ಕೆ 100 ತೆಗ್ದಿಲ್ಲ. ಸೊ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಏನು ಅಂದ್ರೆ 200ಕ್ಕೆ ನೀವು 200 ತೆಗಿಬೇಕನ್ನೋದನ್ನ ಇಲ್ಲ. ಸೊ ಹಾಗಾದ್ರೆ ಸರ್ ಎಷ್ಟು ತೆಗೆದ್ರೆ ಸೇಫ್ ಸರ್, ನಾವು ಎಕ್ಸಾಮ್ ಒಳಗೆ ಹೋಗ್ತೀವಿ ಅಂತ ಅಂದ್ರೆ, ಸೊ 150+ ಸ್ಕೋರ್ ಅನ್ನ ನೀವು ತೆಗೆದ್ರೆ, 150ಯಿಂದ 160+ ಅನ್ನ ನೀವು ಸ್ಕೋರ್ ಮಾಡ್ತೀರಾ ಅಂತ ಅಂದ್ರೆ ಸೊ ನೀವು ಸೇಫ್ ಇರ್ತೀರಾ. ಸೊ ಹಾಗಾದ್ರೆ 160 ಎರಡು ಪೇಪರ್ನಿಂದ ತೆಗಿಬೇಕು ಅಂತ ಅಂದ್ರೆ ನೀವು ಒಂದೊಂದು ಪೇಪರ್ನಲ್ಲಿ ಎಷ್ಟು ತೆಗಿಬೇಕಂದ್ರೆ ಮಿನಿಮಮ್ 80-80 ತೆಗಿಬೇಕು ಸಾಮಾನ್ಯ ಈಕ್ವಲ್ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ ಅಂದ್ರೆ. ಅಥವಾ ನೀವು ಕಮ್ಯುನಿಕೇಶನ್ ತುಂಬ ಚೆನ್ನಾಗಿ ಮಾಡ್ತೀರಾ ಅಂದ್ರೆ GK ಪೇಪರಲ್ಲಿ ನೀವು ಸ್ವಲ್ಪ ಕಡಿಮೆ ತೆಗೆದ್ರು ನಡೆಯುತ್ತೆ. ಬಟ್ ಒಟ್ಟಾರೆ ನೀವು 65 ಇಂದ 75 ತನಕ ಒಂದು ಪೇಪರ್ನಲ್ಲಿ ತೆಗಿಲೇಬೇಕು ನೀವು ಒಳಗೆ ಹೋಗ್ಬೇಕಂದ್ರೆ. ಸೊ ಇವಾಗ ಎಷ್ಟು ಮಾರ್ಕ್ಸ್ ತೆಗಿಬೇಕನ್ನೋದು ಗೊತ್ತಾಗಿದೆ, ಹಳೆ ಕಟ್ ಆಫ್ನೆಲ್ಲ ನಾನು ಅನಾಲಿಸಿಸ್ ಮಾಡಿ ಹೇಳ್ತಾ ಇರೋವಂಥದ್ದು. ಸೊ ಇದೆಲ್ಲ ಗೊತ್ತಾಗಿದೆ. ಈಗ ಪರ್ಟಿಕ್ಯುಲರ್ ಆಗಿ ಆ GK ಪೇಪರ್ನ ಹೇಗೆ ಓದೋದು ಅಂತ ನೋಡಿ, ನಾನು ಹೇಳ್ದಾಗೆ ಡಿವೈಡ್ ಮಾಡಿದ್ದೀನಿ ಸ್ನೇಹಿತರೆ. ಕೋರ್ ಸಬ್ಜೆಕ್ಟ್ಸ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಸೈನ್ಸ್ ತನಕ, ಇಲ್ಲಿ ಎಕನಾಮಿಕ್ಸ್ ತನಕ ಇದಿಷ್ಟನ್ನ ಕೋರ್ ಸಬ್ಜೆಕ್ಟ್ಸ್ ಅಂತ ಹೇಳ್ತೀವಿ. ಯಾಕೆ ಕೋರ್ ಅಂತ ಹೇಳ್ತೀನಿ ಅಂದ್ರೆ 12ರಿಂದ 15 ಪ್ರಶ್ನೆ ಈ ಒಂದು 5 ಸಬ್ಜೆಕ್ಟ್ನಿಂದ ಬರುತ್ತೆ. ಅಂದ್ರೆ ಸರಿಸುಮಾರು 70% ಆಫ್ the question paper ಈ ಒಂದು ಪರ್ಟಿಕ್ಯುಲರ್ ಟಾಪಿಕ್ಸ್ನಲ್ಲಿ ಇರುತ್ತೆ. ಹಾಗಾಗಿ ಇದನ್ನ ಕೋರ್ ಅಂತ ಕರಿತೀನಿ. ಸೊ ಇನ್ನು ಡೇ ಟು ಡೇ ಬೇಸಿಸ್ ಮೇಲೆ ಮಾಡುವಂಥದ್ದು, ಯಾಕಂದ್ರೆ KEA ಅಂದ ತಕ್ಷಣ ನೀವು PSI 545 paper ನೋಡ್ಬೋದು, ಅಥವಾ ಇತ್ತೀಚಿನ ಪೇಪರ್ ನೋಡ್ಬೋದು. ಕರೆಂಟ್ ಅಫೇರ್ಸ್ಗೆ ಹೆಚ್ಚುವರಿ ಒತ್ತನ್ನು ಕೊಟ್ಟಿರುವಂಥದ್ದು 40 ಪ್ರಶ್ನೆ ಐದರ್ ಕರೆಂಟ್ ಅಫೇರ್ಸ್ ಅಥವಾ ಕರೆಂಟ್ ಅಫೇರ್ಸ್ ಆಧಾರಿತ ಪ್ರಶ್ನೆ ಬಂದಿರುವಂಥದ್ದು ನೀವು ಗಮನಿಸಿರ್ಬೋದು. ಸೊ ಹಾಗಾಗಿ ದೈನಂದಿನವಾಗಿ ಓದುವಂಥ ಸಬ್ಜೆಕ್ಟ್ಸ್ನ ಒಂದು ಸಪರೇಟ್ ಮಾಡಿದ್ದೀನಿ. ಜೊತೆಗೆ ಸುಮಾರು ಜನ ಈ ಗ್ರೂಪ್ ಸಿ ಸಿಲೆಬಸ್ ಅನ್ನು ಓದೋದೇ ಇಲ್ಲ. ಅದರಲ್ಲೇ ನಿಮಗೆ 12ರಿಂದ 15, ಒಂದೊಂದ್ಸರಿ 20 ಪ್ರಶ್ನೆಗಳು ಈ ಒಂದಿಷ್ಟೇ ಟಾಪಿಕ್ಸ್ನಿಂದ ಬರ್ತವೆ. ಸೊ ನಾವಿಲ್ಲಿ ಒಂದು ಕೋರ್ ಸಬ್ಜೆಕ್ಟಿಗೆ ಹಾಕೋ ಎಫರ್ಟನ್ನು ನಾವಿಲ್ಲಿ ಒಂದಿಷ್ಟು ಟಾಪಿಕ್ಸಿಗೆ ಹಾಕಿದ್ರೆ ಈ 12ರಿಂದ 15, ಮತ್ತೆ ನೀವು ಕ್ವಶನ್ಸ್ ಕೂಡ ನೋಡ್ಬೋದು, ಏನು ಕಠಿಣ ಕ್ವಶನ್ಸನ್ನು ಕೊಟ್ಟಿರೋದಿಲ್ಲ ಈ ಗ್ರೂಪ್ ಸಿ ಸಿಲೆಬಸ್ಗೆ ಸಂಬಂಧಪಟ್ಟಂತೆ, ನೇರ ನೇರ ಕ್ವಶನ್ಸನ್ನೇ ಕೇಳ್ತಿದ್ದಾನೆ. ಬಟ್ ನಾವೇನಂದ್ರೆ ಓದ್ಕೊಂಡು ಹೋಗಿರಲ್ಲ ಅನ್ನೋದೊಂದು ಹೊರತುಪಡಿಸಿದ್ರೆ ಈ ಗ್ರೂಪ್ ಸಿಯಲ್ಲಿ ಕೂಡ ಈ ಕ್ವಶನ್ ಈ ಟಾಪಿಕ್ಸ್ನಲ್ಲಿ ನಾವು ತೆಗಿಬೋದು. ಸೊ ಈಗ ನನ್ನ ಸಬ್ಜೆಕ್ಟ್ಸನ್ನು ಡಿವೈಡ್ ಮಾಡಿರೋದು ನಿಮಗೆ ಗೊತ್ತಾಗಿದೆ ಅನ್ಕೊಂತೀನಿ. ಸೊ ನಾನು ಹೇಗೆ ಹಾಕಿದ್ದೀನಪ್ಪ ಈ ಸಬ್ಜೆಕ್ಟ್ಸ್ನ ಈ ಟೇಬಲ್ನ ಅಂತಂದರೆ ನಿಮಗೆ ಒಂದು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ GK subjects ಇದೆ. ಇಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನ ಅಂತ ಇದೆ ನೋಡಿ. ಇಲ್ಲಿ GK ಇದೆ, ಬಟ್ ಕರೆಂಟ್ ಅಫೇರ್ಸ್ ಓರಿಯೆಂಟೆಡ್. ಹಾಗಾಗಿ ನಾನು ಇಲ್ಲಿ ಏನಂತ ಹಾಕೊಂಡಿದ್ದೀನಿ, CA plus GK ಅಂತ ಹಾಕೊಂಡಿದ್ದೀನಿ. ಅದೇ ನೀವು ಗಮನಿಸಿದ್ರೆ ಇನ್ನೊಂದ್ರಲ್ಲಿದೆ ನೋಡಿ, ಭಾರತದ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ ಅಂತ. ಸೊ ನಾನಿಲ್ಲಿ ಸಿಲೆಬಸ್ ಅಲ್ಲಿ ಏನ್ ಮೆನ್ಷನ್ ಮಾಡ್ಕೊಂಡಿದ್ದೀನಿ, ಕಾನ್ಸ್ಟಿಟ್ಯೂಷನ್ ಅಂಡ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಂತ. ಸೊ ಹಾಗಾಗಿ ಆ ರೀತಿ ನಾನು ಎಲ್ಲ ಸಬ್ಜೆಕ್ಟ್ಸ್ ಅನ್ನ ಸಬ್ಜೆಕ್ಟ್ ವೈಸ್ ನಾನು ಡಿವೈಡ್ ಮಾಡ್ಕೊಂಡಿರುವಂಥದ್ದು. ಸೊ ಈಗ ಇದಕ್ಕೆ ಹೇಗೆ ಓದೋದು ಸರ್ ಅಂತ. ಸೊ ನೋಡಿ, 65 75 ನೀವು ಮಾರ್ಕ್ಸ್ ತೆಗಿಬೇಕು. ಸೊ ನೀವು ಎಕ್ಸಾಮಿಗೆ ಹೋಗ್ತಾ ಒಂದಿಷ್ಟು ಸಬ್ಜೆಕ್ಟ್ಸನ್ನು ಕಾನ್ಫಿಡೆನ್ಸ್ನ ತೆಗೆದುಕೊಂಡು ಹೋಗಿರಬೇಕು. ಯಾವ ಮಟ್ಟಿಗೆ ಕಾನ್ಫಿಡೆನ್ಸ್ ಅಂತಂದ್ರೆ, ಉದಾಹರಣೆಗೆ ನಾನು ಪಾಠ ಮಾಡುವಂಥ ಯಾವ್ದಾದ್ರು ಸಬ್ಜೆಕ್ಟ್ ಆಗಿದ್ರೆ ಆ ಪಾಠದ ಬಗ್ಗೆ ನಮಗೆಲ್ಲ ಚೆನ್ನಾಗಿ ಗೊತ್ತಿರುತ್ತಲ್ವಾ. ಅಂದರೆ ನಾವು ಯಾವುದೇ ಪೇಪರ್ ಬಂದ ತಕ್ಷಣ ನಮಗೆ ಬರುವಂತಹ ಸಬ್ಜೆಕ್ಟಿನ ಕ್ವಶನ್ಸ್ ಅನ್ನ ಮೊದಲು ನೋಡ್ತೀವಲ್ವಾ? ಸೊ ಅದು ಬಂದಿದೆ. ಸೊ ಅದು ನೀವು ಯಾವತ್ತೂ ನೋಡಿ ಓದ್ಕೊಂಡು ಹೋಗಿರೋ ಸಬ್ಜೆಕ್ಟ್ಸು ಯಾವಾಗಲೂ ಕಷ್ಟ ಬರಲಿ ಅಂತ ನೀವು ಅನ್ಕೋಬೇಕು. ಯಾಕಂದ್ರೆ ಸುಲಭ ಬಂದ್ರೆ ಅಷ್ಟು ಪರಿಶ್ರಮ ಹಾಕ್ತಿರೋರು ಕೂಡ ಅದನ್ನ ಸರಿ ಮಾಡಿ ಬರ್ತಾರಲ್ವಾ? ಸೊ ಹಾಗಾಗಿ ನೀವು ಈ ಸಬ್ಜೆಕ್ಟ್ಸ್ ಅಲ್ಲಿ ಯಾವ್ದನ್ನ ಪ್ಲಾನ್ ಮಾಡ್ಕೊಂಡು ಓದ್ಬೇಕಂದ್ರೆ, ಸೊ ನನ್ನ ನಿಟ್ಟಿನಲ್ಲಿ ನಾನು ಈ ಸ್ಟ್ರಾಟಜಿಯಲ್ಲಿ ನೋಡೋದಾದ್ರೆ ಸೋಶಿಯಾಲಜಿ ಮತ್ತೆ ಇಂಡಿಯನ್ ಸೊಸೈಟಿ ಇದು 2 ಬಾರಿ ಮೆನ್ಷನ್ ಮಾಡಿದ್ದಾರೆ ಸಿಲೆಬಸ್ ಅಲ್ಲಿ. ನಿಮಗೆ ಒಂದ್ಸರಿ ತೋರಿಸ್ಬಿಡ್ತೀನಿ ಕೂಡ ನೋಡಿ. ಸಾಮಾನ್ಯ ವಿಜ್ಞಾನದ ವಿಷಯಗಳು ಜೊತೆಗೆ ಇಲ್ಲಿ ನೋಡಿ ಸಮಾಜ ವಿಜ್ಞಾನ ಅಂದ್ರೆ ಸೋಶಿಯಾಲಜಿ ಅದೊಂದು, ಜೊತೆಗೆ ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆ ಇತಿಹಾಸ. ನೋಡಿ 2 ಪಾಯಿಂಟು ಈ ಸೋಶಿಯಾಲಜಿಗೆ ಸಂಬಂಧಪಟ್ಟಂತಹ ಇಂಡಿಯನ್ ಸೊಸೈಟಿಗೆ ಸಂಬಂಧಪಟ್ಟಂತಹ ಟಾಪಿಕ್ ಅನ್ನ ಬ್ರೀಫ್ ಆಗಿ ಮೆನ್ಷನ್ ಮಾಡಿದ್ದಾರೆ ಸಿಲೆಬಸ್ನಲ್ಲಿ. ಸೊ ಹಾಗಾಗಿ ಸಿಲೆಬಸ್ನಲ್ಲಿ ನೀವು ಓದ್ತಾ ಇದನ್ನ ಓದ್ಬೇಕು. ಎಷ್ಟು ಕ್ವಶನ್ ಬಂದಿದಾವೆ ಸರ್? ಸರ್ ನಾನು previous year question paper analysis ಕೂಡ ಮಾಡ್ಕೊಂಡ್ ಬಂದಿದ್ದೀನಿ. ಎಷ್ಟು ಅಂದ್ರೆ ಮ್ಯಾಕ್ಸಿಮಮ್ 2 ರಿಂದ 3 ಅಥವಾ 3 ರಿಂದ 5 ಒಂದೊಂದು ಪ್ರಶ್ನೆ ಪತ್ರಿಕೆ ಅಷ್ಟೇ ಕೇಳಿರುವಂಥದ್ದು ಈ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಇಂದ. ಆ 3 ಕ್ವಶನ್ ಯಾವ ತರ ಇದಾವೆ ಗೊತ್ತಾ? ತುಂಬಾ ಸುಲಭ ಇದಾವೆ. ಯಾವುದೋ ಒಂದು ಹೇಳಿಕೆ ಕೊಟ್ಟು ಇದು ಯಾವ ವಿಜ್ಞಾನಿ, ಸಮಾಜ ವಿಜ್ಞಾನಿ ಹೇಳಿರುವಂಥದ್ದು ಅಥವಾ ಸಮಾಜ ಎಂದರೇನು, ಈ ಥರ ತುಂಬಾ ಫಂಡಮೆಂಟಲ್ಸ್ ಮತ್ತೆ ಬೇಸಿಕ್ ಕ್ವಶನ್ಸ್ ಇರುವಂಥದ್ದು. ಸೊ ಈ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಇಂದ. ಇನ್ನು ಕಲ್ಚರಲ್ ಹಿಸ್ಟ್ರಿ ಆಫ್ ಕರ್ನಾಟಕ ಇದೆ. ಸೊ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಇದೆ. ಇದು ನೀವು ಇಂಡಿಯನ್ ಹಿಸ್ಟ್ರಿ, ಕರ್ನಾಟಕ ಹಿಸ್ಟ್ರಿ ಓದ್ತಾನೆ ಜೊತೆಗೆ ಓದ್ಕೊಂಡಿರ್ತೀರ, ಹಾಗಾಗಿ ಹೆಚ್ಚುವರಿ ಇದನ್ನು ಸಪ್ರೇಟ್ ಆಗಿ ಓದಲ್ಲ. ಬಟ್ ಈ ಬಾರಿ ಇದನ್ನ ನೀವು ಸಿಲೆಬಸ್ ಅಲ್ಲಿ ಸ್ಪೆಷಲೈಸ್ಡ್ ಆಗಿ ಮೆನ್ಷನ್ ಮಾಡಿರೋದ್ರಿಂದ ಸೊ ಇದನ್ನ ಸ್ವಲ್ಪ ಗಮನಿಸ್ಕೊಳ್ಬೇಕು. ಇನ್ನು ಅದು ಬಿಟ್ರೆ ಇನ್ನು 3 ಇದೆಯಲ್ಲ, ಭೂ ಸುಧಾರಣೆಗಳು, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜು, ಸಹಕಾರ ಸಂಘಗಳು, ಇವೆಲ್ಲ ನೋಡಿ ತುಂಬಾ ಸುಲಭ ಟಾಪಿಕ್ಸ್, ಜಾಸ್ತಿ ಏನಿಲ್ಲ. ಈಗ ಉದಾಹರಣೆಗೆ ಭೂ ಸುಧಾರಣೆಯಲ್ಲಿ ಓದೋದಾದ್ರೆ ನೀವು ಏನು ಬ್ರಿಟಿಷರ ಕಾಲದ ಭೂ ಸುಧಾರಣೆಗಳ ಚಳುವಳಿಗಳನ್ನ ನೋಡಿರ್ತೀರಾ. ಜೊತೆಗೆ ಅದಾದ ನಂತರ ಕರ್ನಾಟಕದಲ್ಲಾದ ಆಕ್ಟ್, ಮೈಸೂರು ಟೆನೆನ್ಸಿ ಆಕ್ಟ್ 1888 ಇಂದ ಹಿಡಿದು ಈಗ ಭೂ ಸುಧಾರಣೆ ಕಾಯ್ದೆ 1961, ಅದಕ್ಕಾದಂತಹ ತಿದ್ದುಪಡಿಗಳು, ಅದಕ್ಕೆ ರಚನೆ ಆದಂತಹ ಸಮಿತಿಗಳು, ಇಷ್ಟೇ ಇರುವಂಥದ್ದು ಈ ಭೂ ಸುಧಾರಣೆ. ಮೀನ್ ನೀವು ಪ್ರೀವಿಯಸ್ ಇಯರ್ ಕ್ವಶನ್ ತೆಗೆದು ನೋಡಿದ್ರು ಕೂಡ ಅದೇ ಕೇಳಿ ಇನಾಮ್ ಭೂಮಿ ರದ್ದತಿ ಯಾವಾಗ. ನಾನು ಇದಕ್ಕೆ ಸಂಬಂಧಪಟ್ಟಂತ ಗ್ರೂಪ್ ಸಿ ವಿಡಿಯೋ ಕೂಡ ಮಾಡಿದ್ದೀನಿ, ಭೂ ಸುಧಾರಣೆಯದು ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ಡಿಸ್ಕಷನ್ ಕೂಡ ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ. ಸೊ ಅದನ್ನು ನೀವು ಗಮನಿಸಬಹುದು ನಮ್ಮ ಚಾನಲ್ನಲ್ಲಿ. ಸೊ ಭೂ ಸುಧಾರಣೆ ಅಷ್ಟೊಂದಿಲ್ಲ ನಿಮಗೆ ಓದಲಿಕ್ಕೆ, ಬಟ್ ಸ್ಟಿಲ್ ಎಕ್ಸಾಮ್ನಲ್ಲಿ 3 ರಿಂದ 5 ಪ್ರಶ್ನೆಗಳು ಈ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಇಂದ ಬರ್ತಾ ಇದೆ. ಸೊ ಹಾಗಾಗಿ ನೀವು ಪಕ್ಕಾ ಬರುವಂತಹ ಸಬ್ಜೆಕ್ಟ್ ಅಂದ್ರೆ ನಾನು ಹೇಳ್ತಿದ್ದೀನಲ್ವಾ, ಕಾನ್ಫಿಡೆನ್ಸ್ ಬೂಸ್ಟ್ ಮಾಡುವಂತಹ ಟಾಪಿಕ್ಸ್ ಅನ್ನ ನೀವು ಎಕ್ಸಾಮ್ನಲ್ಲಿ ತಯಾರಾಗಿ ಹೋಗ್ಬೇಕಾಗತ್ತೆ. ಸೊ ನಾನು ನಿಮಗೆ ಏನು ಸಜೆಷನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಸೊ ಈ ಒಂದು group C part of syllabus ನಾನು ಏನು ಮೆನ್ಷನ್ ಮಾಡಿದ್ದೀನಿ, ಪಂಚಾಯತ್ ರಾಜ್ ಆಗಿರ್ಬೋದು, ಸಹಕಾರ ಸಂಘ ಆಗಿರ್ಬೋದು, ಭೂ ಸುಧಾರಣೆ ಆಗಿರ್ಬೋದು, ಸೋಶಿಯಾಲಜಿ ಆಗಿರ್ಬೋದು, ಮತ್ತೆ ಕಲ್ಚರಲ್ ಹಿಸ್ಟ್ರಿ ಆಫ್ ಕರ್ನಾಟಕ ಆಗಿರ್ಬೋದು, ಈ ಒಂದು 5-6 ಟಾಪಿಕ್ ಅನ್ನ ನೀವು ಸ್ಟ್ರಾಂಗ್ ಆಗಿ ಒಂದು ಸತಿ ಒಂದು 2-3 ದಿನ ಸಮಯಾವಕಾಶ ಕೊಟ್ಟು ಹೆಚ್ಚುವರಿಯಾಗಿ ಓದ್ಕೊಂಡು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ಕೊಂಡ್ರಿ ಅಂತಂದ್ರೆ, ಸೊ ನೀವು ಈ ಟಾಪಿಕ್ನಲ್ಲಿ ಪಕ್ಕ 12 ರಿಂದ 15 ಪ್ರಶ್ನೆಗಳನ್ನ ಕರೆಕ್ಟ್ ಆನ್ಸರ್ ಮಾಡಿ ಬರ್ಲಿಕ್ಕೆ. ಅದು ಅಕಸ್ಮಾತ್ ಟಫ್ ಬಂತಪ್ಪ, ಅವಾಗ ಯೋಚನೆ ಮಾಡಿ, ನೀವು ಓದ್ಕೊಂಡೋಗು ಪೇಪರ್ ಟಫ್ ಬಂದಿದೆ ಅಂದ್ರೆ ಅದು ನಿಮ್ಮೊಬ್ಬರಿಗೆ ಟಫ್ ಅಲ್ಲ, ಬರೆದಿರುವಂತ ಎಲ್ಲರಿಗೂ ಕೂಡ ಟಫ್ ಆಗಿರುತ್ತೆ. ಸೊ ಒಂದು ಆ ನಿಟ್ಟಿನಲ್ಲಿ ನೀವು ಕಾನ್ಫಿಡೆನ್ಸ್ ಅಥವಾ ಧನಾತ್ಮಕ ಚಿಂತನೆ ಮಾಡ್ಕೊಂಡು ಓದ್ಬೇಕಾಗತ್ತೆ. ಸೊ ಈ ಟಾಪಿಕ್ ಅನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಸೊ ಈ ಒಂದಿಷ್ಟು ಟಾಪಿಕ್ಸ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿಂದ 12 ರಿಂದ 15 ಪ್ರಶ್ನೆ ಬಂತ.
ಈಗ ಕೋರ್ ಸಬ್ಜೆಕ್ಟ್ಸಿಗೆ ಬರೋಣ. ಕೋರ್ ಸಬ್ಜೆಕ್ಟ್ಸ್ ನೋಡಿ, 5 ಸಬ್ಜೆಕ್ಟ್ ಪ್ರಮುಖ ಸಬ್ಜೆಕ್ಟ್ಸ್ ಇದಾವೆ. ಸೈನ್ಸ್, ಜಾಗ್ರಫಿ, ಹಿಸ್ಟ್ರಿ, ಅದರಲ್ಲಿ ಕೂಡ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತ ಇತಿಹಾಸ ಅಂತ ಮೆನ್ಷನ್ ಮಾಡಿದ್ದಾನೆ. ಕಾನ್ಸ್ಟಿಟ್ಯೂಷನ್ ಮತ್ತೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ಸಾರ್ವಜನಿಕ ಆಡಳಿತ, ಹಾಗೆ ಅರ್ಥಶಾಸ್ತ್ರದ ಕರ್ನಾಟಕದಲ್ಲಾದ ಏನು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಅಂತ ಕೊಟ್ಟಿರ್ತಾನೆ. ಸೊ ಸಿಲೆಬಸ್ನಲ್ಲಿ ಈ 5 ಭಾಗ ಇದೆ. ಸೊ ಇಲ್ಲಿ ನಾನೇನು ನಿಮಗೆ ರೆಕಮೆಂಡ್ ಮಾಡ್ತೀನಿ ಅಂದರೆ, ಈ ಉಳಿದಿರೋ 45 ಡೇಸ್ನಲ್ಲಿ 5ಕ್ಕೆ 5 ಸಬ್ಜೆಕ್ಟ್ನ ನೀವು ಓದ್ಲಿಕ್ಕಾಗಲ್ಲ. ಸೊ ಯಾವುದಾದ್ರೂ 3 ಸಬ್ಜೆಕ್ಟ್, ನೀವು ತುಂಬ ಸ್ಟ್ರಾಂಗ್ ಇರುವಂತಹ 3 ಸಬ್ಜೆಕ್ಟ್ಗಳನ್ನು ಪಕ್ಕಾ ಮಾಡಿ ಬರೋ ಥರ. ಉದಾಹರಣೆಗೆ ಹಿಸ್ಟ್ರಿ ಅಂತ ತಗೊಳೋದಾದ್ರೆ, ನೀವು ಹಿಸ್ಟ್ರಿ ತುಂಬ ಕಾನ್ಫಿಡೆನ್ಸ್ ಇದೆ ಸರ್, ನನ್ನ favourite subject sir history. So ಹಾಗಾದರೆ ಅದರಲ್ಲಿ ಕೊಟ್ಟಿರುವಂಥ 15ಕ್ಕೆ 15 ಕೂಡ ಪ್ರಶ್ನೆ ನೀವು ಸರಿ ಮಾಡಬಲ್ಲಿರಾ, ಅದನ್ನು ನೋಡ್ಕೊಳ್ಳಿ. ಸೊ ಅದನ್ನು ಓದ್ಕೊಳ್ಳಿ. ನಾನು ಹೇಳ್ತೀನಿ ನೆಕ್ಸ್ಟ್ ಯಾವ್ಯಾವ ಪ್ರೀವಿಯಸ್ ಇಯರ್ ಕ್ವಶನ್ಸನ್ನು ಸಾಲ್ವ್ ಮಾಡಬೇಕಂತ. ಸೊ ಆ ಥರ ಒಂದು ಸಬ್ಜೆಕ್ಟನ್ನು ತೆಗೆದುಕೊಂಡ್ರೆ ಅದರಲ್ಲಿ ಫುಲ್ ಮಾರ್ಕ್ಸನ್ನು ತೆಗೆದುಕೊಳ್ಳುವಂತಹ ಒಂದು ಆ ಥರದ್ದು ಅಟ್ಲೀಸ್ಟ್ 3 ಸಬ್ಜೆಕ್ಟನ್ನು ನೀವು ತಯಾರಾಗಬೇಕಾಗತ್ತೆ ಕೋರ್ ಸಬ್ಜೆಕ್ಟ್ಸ್ನಲ್ಲಿ. ಸೊ ಗ್ರೂಪ್ ಸಿ ಸಿಲೆಬಸ್ಸನ್ನು ಓದ್ತೀರಾ, ಕೋರ್ ಸಬ್ಜೆಕ್ಟ್ಸಲ್ಲಿ ಕನಿಷ್ಠ ಪಕ್ಷ 3 ಸಬ್ಜೆಕ್ಟ್ಗಳನ್ನು ನೀವು ಕವರ್ ಮಾಡ್ಕೊಳ್ತೀರಾ. ಇದು ಕವರ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ಮುಂದಿನ ಸ್ಲೈಡ್ಗಳಲ್ಲಿ ಹೇಳ್ತೀನಿ. ಜೊತೆಗೆ ಈಗ ಡೈಲಿ ಏನೇನು ಮಾಡ್ಬೇಕು ಸರ್? ಡೈಲಿ ಈಗ ನಾವು 45 ಡೇಸ್ ಇದೆ, ಡೈಲಿ ದೈನಂದಿನವಾಗಿ ಏನೇನು ಮಾಡ್ತೀರಾ ಅಂತಂದ್ರೆ, ನಾನು ಹೇಳ್ದಂಗೆ ಕರೆಂಟ್ ಅಫೇರ್ಸ್, GK ಮತ್ತು ಮೆಂಟಲ್ ಅಬಿಲಿಟಿ ಇವೆರಡನ್ನ ಡೈಲಿ ಮಾಡಲೇಬೇಕಾಗತ್ತೆ. ನೋಡಿ, ಕರೆಂಟ್ ಅಫೇರ್ಸ್, GK ಮತ್ತು ಮೆಂಟಲ್ ಅಬಿಲಿಟಿ ಯಾವ ಥರ ಅಂತ ಹೇಳಿದ್ರೆ, ನೀವು ಎಷ್ಟೇ ಓದ್ಕೊಂಡು ಹೋಗಿದ್ರು, ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಕೂಡ, ಅದರಲ್ಲೂ ಪ್ರಮುಖವಾಗಿ ಕರೆಂಟ್ ಅಫೇರ್ಸ್ ಬಗ್ಗೆ ನೀವು ಹೇಳೋದಾದ್ರೆ, ನೀವು ಯಾವುದೇ ಟಾಪಿಕ್ಕಿಂದ ಎಷ್ಟು ಸರ್, ನಾನು 4-5 ಮ್ಯಾಗ್ಝಿನನ್ನು, ಒಂದು ವರ್ಷದ ಮ್ಯಾಗ್ಝಿನನ್ನು ಎಲ್ಲ ಓದಿದ್ದೀನಿ ಸರ್, ಎಲ್ಲ ರಿವಿಷನ್ ಮಾಡಿದ್ದೀನಿ ಅಂದರೂ ಕೂಡ ನಿಮಗೆ ಗೊತ್ತಿಲ್ದಿರೋ ಟಾಪಿಕ್ಕಿಂದ ಕೇಳ್ಬೋವಂಥದ್ದು. ಸೊ ಹಾಗಾಗಿ ಇದು ಎಕ್ಸಾಮ್ ಮೇಲೆ ಡಿಪೆಂಡ್ ಆಗ್ತದೆ ಕರೆಂಟ್ ಅಫೇರ್ಸ್ ಮತ್ತು GK. ನೀವು ಎಷ್ಟು ಸ್ಟ್ರಾಂಗ್ ಇದ್ದೀರಾ, ಎಷ್ಟು ವರ್ಕ್ ಮಾಡಿದ್ದೀರಾ ಹಿನ್ನೆಲೆಯಲ್ಲಿ ಅನ್ನೋದನ್ನ ನಿಮಗಿದು ಪರೀಕ್ಷೆ ಮಾಡುತ್ತೆ. ಸೊ ಹಾಗಾಗಿ ಕರೆಂಟ್ ಅಫೇರ್ಸ್, GK, exam ಮತ್ತು ಮೆಂಟಲ್ ಅಬಿಲಿಟಿ ನೀವು ಎಷ್ಟೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ಬೋದು, ನೀವು ಆ ಎಕ್ಸಾಮ್ನಲ್ಲಿ ಹೇಗೆ ಮಾಡ್ತೀರೋ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನ ದೈನಂದಿನವಾಗಿ ಇದಕ್ಕೆ ಒತ್ತು ಏನು ಹೆಚ್ಚುವರಿ ಒತ್ತನ್ನು ಕೊಟ್ಟು ಪ್ರಾಕ್ಟೀಸ್ ಮಾಡಿ. ಸೊ ಆ ನಿಟ್ಟಿನಲ್ಲಿ ನಾನು ನೋಡೋದಾದ್ರೆ, ಈ ಗ್ರೂಪ್ ಸಿ ಸಿಲೆಬಸ್ ಇಂದ ಒಂದು 15 ಅಂಕಗಳು, ಈ ಕರೆಂಟ್ ಅಫೇರ್ಸ್ GK ಇಂದ ಒಂದು 20 ಅಂಕ ಅಂತಾನೆ ಅನ್ಕೋಣ, 25 ಅಂಕ ಅಂತಾನೆ ಅನ್ಕೋಣ. ಸೊ ಇದರಿಂದ ಒಂದು ಅಟ್ಲೀಸ್ಟ್ 45-50% ಮಾರ್ಕ್ಸ್ ಬಂದರು ಅಂದರೆ, ಈ ಕೋರ್ ಸಬ್ಜೆಕ್ಟ್ಸ್ ಇಂದ ಕೂಡ ನಿಮಗೆ ಎರಡೂ ಸೇರಿ 75-80 ಮಾಡೋ ಥರ ನೀವು ಕಾನ್ಫಿಡೆನ್ಸನ್ನು ಬೂಸ್ಟ್ ಮಾಡಿಕೊಂಡು ಪರೀಕ್ಷೆಗೆ ಹೋಗಬೇಕು. ಸೊ ಈಗ ಯಾವ್ಯಾವ ಸಬ್ಜೆಕ್ಟ್ಸು ಯಾವ್ಯಾವ ಥರ ಡಿವೈಡ್ ಮಾಡಿದ್ದೀನಿ, ಏನು ಮಾಡಬೇಕಂತ ಕೂಡ ಹೇಳಿದ್ದೀನಿ. ಸೊ ಈಗ ನೆಕ್ಸ್ಟ್ ಏನು ಮಾಡ್ಬೇಕಂತಂದರೆ, ಕಮ್ಯುನಿಕೇಷನ್ ಪೇಪರ್ ಸ್ಟ್ರಾಟಜಿನೂ ಹೇಳ್ಬಿಡ್ತೀನಿ, ನಂತರದಲ್ಲೇ ಹೇಗೆ ಓದಬೇಕಂತ ಹೇಳ್ಬಿಡ್ತೀನಿ. ನೋಡಿ, ಕಮ್ಯುನಿಕೇಷನ್ ಪೇಪರ್ ಸುಮಾರು ಜನ ಇದರಲ್ಲೇ ವೀಕ್ ಆಗಿರುವಂಥದ್ದು. ನಾನು ಸುಮಾರು ಪೇಪರ್ಸ್ ನೋಡ್ತಾ ಇದ್ದೆ, ಅಂದರೆ ಎಲ್ಲರದು ರಿಸಲ್ಟ್ ಶೀಟನ್ನು ನೋಡ್ತಾ ಇದ್ದೆ. GK paper ಹೆಚ್ಚುವರಿ ಎಲ್ಲರೂ ಚೆನ್ನಾಗಿ ಮಾಡ್ತಾರೆ, ಕಮ್ಯುನಿಕೇಷನ್ ಪೇಪರಲ್ಲಿ ತುಂಬ ಹಿನ್ನಡೆ ಆಗ್ತದೆ. ಯಾಕಂದರೆ ಒಬ್ಬರು ಕನ್ನಡದಲ್ಲಿ ಚೆನ್ನಾಗಿದ್ರೆ ಇಂಗ್ಲೀಷಲ್ಲಿ ತುಂಬ ವೀಕ್ ಇರ್ತಾರೆ, ಇನ್ನು ಕನ್ನಡ ಇಂಗ್ಲೀಷ್ ಚೆನ್ನಾಗಿ ಮಾಡ್ತಾರೆ ಅಂದರೆ ಕಂಪ್ಯೂಟರ್ ಅಂತೂ ಕಂಪ್ಲೀಟ್ಲಿ ಬಿಟ್ಬಿಟ್ಟಿರ್ತಾರೆ. ಸೊ ಈ ರೀತಿ ಮಾಡಬಾರ್ದು, ಮೂರು ಕೂಡ ಸೇರಿಸಿ ನೀವು ತೆಗಿಬೋದು. ಸೊ ನಾನೇನು ಹೇಳ್ತೀನಿ ಅಂತಂದರೆ, ನೋಡಿ, ಇದನ್ನು ಡಿವೈಡ್ ಮಾಡ್ಕೊಂಡು ಓದಿ, ಯಾವುದೇ ಸಬ್ಜೆಕ್ಟನ್ನು ಕೂಡ ಡಿವೈಡ್ ಮಾಡಿ ಫೋಕಸ್ ಮಾಡಿ ಓದಿ. ಉದಾಹರಣೆಗೆ ಕನ್ನಡದಲ್ಲಿ ಏನೇನು ಬರುತ್ತಪ್ಪ, ಗ್ರಾಮರ್ ಬರುತ್ತೆ, ವ್ಯಾಕರಣ ಬರುತ್ತೆ, ಪದಜ್ಞಾನ ವೊಕ್ಯಾಬುಲರಿ ಬರುತ್ತೆ, ಏನು ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ನುಡಿಗಟ್ಟು, ಪದ ಬಳಕೆ ಈ ಥರದ್ದು ಬರುತ್ತೆ. ಕಾವ್ಯ ಮೀಮಾಂಸೆ ಬರುತ್ತೆ, ಅಂದರೆ ಕವಿ ಕೃತಿ ಪರಿಚಯ ಸಂಬಂಧಪಟ್ಟಂಥ ಪುಸ್ತಕಗಳ ಬಗ್ಗೆ ಕ್ವಶನ್ಸ್ ಕೇಳ್ತಾನೆ. ಸೊ ನೀವು ಯೋಚನೆ ಮಾಡಿ, ಸಾಮಾನ್ಯವಾಗಿ ಗ್ರಾಮರ್ ಜಾಸ್ತಿ ಕ್ವಶನ್ಸನ್ನು ಕೇಳಲ್ಲ. ಗ್ರಾಮರ್ 35ರಲ್ಲಿ ಒಂದು 5ರಿಂದ 12 ಪ್ರಶ್ನೆ ಅಷ್ಟೇ ಗ್ರಾಮರ್ ಬರ್ಬೋದಂಥದ್ದು, ಉಳಿದಿರೋದು ಇದೇ ಇದೆ ಟಾಪಿಕ್ಕು. ಸೊ ನೀವು ಇದರಲ್ಲಿ ಎಷ್ಟು ಸ್ಟ್ರಾಂಗ್ ಇದ್ದೀರಾ ಗಮನಿಸ್ಕೊಳ್ಳಿ. ವೊಕ್ಯಾಬುಲರಿ ಸರ್ ಪದಜ್ಞಾನ ಚೆನ್ನಾಗಿದೆ ಸರ್, ಹಾಗಾದ್ರೆ ಎಲ್ಲ ಸಮಾನಾರ್ಥಕ ವಿರುದ್ಧಾರ್ಥಕ ಪದ ಅಟೆಂಡ್ ಮಾಡ್ತೀರಾ? ಸೊ ಆ ಥರ ನೀವು ಸ್ಟ್ರಾಂಗ್ ಯಾವ್ದಿದ್ದೀರಾ ಅನ್ನೋದನ್ನ ನೀವು ಗಮನಿಸ್ಕೋಬೇಕಾಗತ್ತೆ. ಇಲ್ಲ ಸರ್ ಕವಿಕೃತಿ ಪರಿಚಯ ತುಂಬ ವೀಕ್ ಇದ್ದೀನಿ, ಸೊ ಅದ್ರ ಬಗ್ಗೆ ಹೆಚ್ಚುವರಿ ಫೋಕಸ್ ಮಾಡಿ ಓದಬೇಕಾಗತ್ತೆ. ಸೊ ಈ ಥರ ಕನ್ನಡದಲ್ಲಿ ನೀವು ಏನು ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದನ್ನು ನೀವು ಐಡೆಂಟಿಫೈ ಮಾಡ್ಕೊಬೇಕು. ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ಸನ್ನು ಒಂದೊಂದಾಗಿ ಸಾಲ್ವ್ ಮಾಡ್ತಾ ಬಂದಾಗ ಸೊ ನಿಮಗೆ ಆ ಸಬ್ಜೆಕ್ಟ್ನಲ್ಲಿ ಹೋಲ್ಡ್ ಸಿಗುತ್ತೆ. 35ಗೆ ನೀವು 35 ಕೂಡ ತೆಗಿಬೋದು. ಈ ಕಮ್ಯುನಿಕೇಷನ್ ಪೇಪರ್ ಎಂಥ ಸಬ್ಜೆಕ್ಟು ಅಂತಂದರೆ, ಎಂಥ ಪೇಪರ್ಸು ಅಂತಂದರೆ ನೀವು ಇದರಲ್ಲಿ 100ಕ್ಕೆ 100 ಕೂಡ ತೆಗಿಬೋದು. ಯಾಕಂದರೆ ಕಂಪ್ಯೂಟರ್ಗೆ ಹೇಳೋದಾದರೆ ಕಂಪ್ಯೂಟರ್ ಇರುವಂತಹ ಕಡಿಮೆ ಟಾಪಿಕ್ಸು, ಏನು ಜಾಸ್ತಿ ಅಂತದಿಲ್ಲ. ಒಂದು ಇಂಟ್ರಡಕ್ಷನ್ ಇದೆ, ಇತಿಹಾಸ ಇದೆ, ಹಾಗೆ ಹಾರ್ಡ್ವೇರ್ ಇದೆ, ಸಾಫ್ಟ್ವೇರ್ ಇದೆ, ಜೊತೆಗೆ ಮೆಮೊರಿ ಟಾಪಿಕ್ ಬರುತ್ತೆ, Microsoft Office, internet, data communication, ಈಗ ಇತ್ತೀಚೆಗೆ DBMS ಕೇಳಿದ್ದಾನೆ VA ಎಕ್ಸಾಮ್ನಲ್ಲಿ. ಸೊ ಈ ಥರ ಒಂದಿಷ್ಟು ಪರ್ಟಿಕ್ಯುಲರ್ ಟಾಪಿಕ್ಸ್ ಮಾತ್ರ ಇರುವಂಥದ್ದು. ಬಟ್ ನೀವು ಅರ್ಥ ಮಾಡ್ಕೊಂಡು ಓದಬೇಕಾಗತ್ತೆ, ಕ್ವಶನ್ಸನ್ನು ಬಿಡಿಸ್ಬೇಕಾಗತ್ತೆ. ಸೊ ನಾನು ಯಾವಾಗಲೂ ಸಹ ಹೇಳ್ತಿರ್ತೀನಿ, ಈಗ ಉದಾಹರಣೆಗೆ ಅಕ್ಬರ್ನ ತೆಗೆದುಕೊಂಡ್ರೆ 15 ಪುಟಗಳ ಅಕ್ಬರ್ ನೋಟ್ಸ್ ಕೊಡ್ತೀನಿ. ಯಾವುದೇ ಪುಸ್ತಕ ಮಾರುಕಟ್ಟೆ ಲಭ್ಯ ಇರೋ ಎಲ್ಲ ಪುಸ್ತಕದಿಂದ ಪಾಯಿಂಟ್ಸ್ನ ತೊಗೊಂಡು ಹಾಕಿರ್ತೀನಿ ಆ ನೋಟ್ಸ್ನಲ್ಲಿ. ನೀವು ಅದನ್ನು ಓದ್ಕೊಬನ್ನಿ, ಒಂದು ವಾರ ಸಮಯ ಕೊಡ್ತೀನಿ, ಓದ್ಕೊಬನ್ನಿ. ಅಂದರೂ ಸಹ ನಾನು ತೆಗೆಯುವಂಥ ಅಕ್ಬರ್ ಮೇಲೆ 10 ಪ್ರಶ್ನೆಗೆ 10ಕ್ಕೆ 10 ಕೂಡ ತೆಗಿಯೋಕ್ಕಾಗಲ್ಲ. ಯಾಕೆ ಅಂದರೆ ನೀವು ಕೇವಲ ಕಂಟೆಂಟನ್ನು ಓದಿದ್ರೆ ನೀವು ಅದನ್ನ ಪರೀಕ್ಷೆಯಲ್ಲಿ ಅಟೆಂಡ್ ಮಾಡೋಕ್ಕಾಗಲ್ಲ. ನೀವು ಕ್ವಶನ್ಸನ್ನು ಬಿಡಿಸ್ಲೇಬೇಕಾಗತ್ತೆ, ಆ ಕ್ವಶನ್ ಬಿಡಿಸುವಂತಹ ಕಾರ್ಯವನ್ನು ನೀವು ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾನು ನಿಮಗೆ ಈ ಥರ ಡಿವೈಡ್ ಮಾಡಿಕೊಟ್ಟಿರೋಂಗೆ ಇದು ಕಂಪ್ಯೂಟರ್ ಯಾಕೆ ಈ ಟಾಪಿಕ್ಸ್ ಹಾಕಿದ್ದೀನಿ ಅಂದರೆ ಹೆಚ್ಚುವರಿ ಕ್ವಶನ್ MS Office ಮೇಲೆ ಬರುತ್ತೆ, ವರ್ಡ್, ಪವರ್ ಪಾಯಿಂಟ್, ಎಕ್ಸೆಲ್ ಆಗಿರ್ಬೋದು. ಇನ್ನು ಒಂದಿಷ್ಟು ಜನಕ್ಕೆ ಮೆಮೊರಿ ಟಫ್ ಅನ್ಸುತ್ತೆ, ಒಂದಿಷ್ಟು ಜನಕ್ಕೆ ಇಂಟರ್ನೆಟ್ ಚಾಪ್ಟರ್ ಟಫ್ ಅನ್ಸುತ್ತೆ. ಸೊ ಆ ಒಂದಿಷ್ಟು ಪರ್ಟಿಕ್ಯುಲರ್ ಮೇಲೆ ಫೋಕಸ್ ಮಾಡಿ. ಇನ್ನು ಇಂಗ್ಲೀಷಲ್ಲಿ ಕೂಡ ವೊಕ್ಯಾಬ್ಲರಿ ಆಗಿರ್ಬೋದು, ಕಾಂಪ್ರಹೆನ್ಷನ್ ಆಗಿರ್ಬೋದು. ಸೊ ನಿಮ್ಗೆ ಯಾವ್ದು ಬರ್ತಾ ಇಲ್ಲ ಅದನ್ನು ಫೋಕಸ್ ಮಾಡಿ ಓದ್ಕೋಬೇಕಾಗತ್ತೆ. ಸೊ ಈಗ ಎರಡು ಆದಮೇಲೆ ಕ್ವಶನ್ ಪೇಪರ್ಸ್ ಯಾವ್ದಾದ್ರು ರೆಫರ್ ಮಾಡ್ಬೇಕು ಸರ್ ಅಂತ ಹೇಳ್ಬಿಟ್ಟು. ಓಕೆ, ಈಗ ನಾನು ನಿಮಗೆ ಆ್ಯಕ್ಚುಲಾಗಿ ಹೇಗೆ ಓದೋದಂತ ಹೇಳ್ತೀನಿ ನೋಡಿ. 45 ದಿನವನ್ನು ಡಿವೈಡ್ ಮಾಡ್ಕೊಳ್ಳಿ. ಅಂದರೆ ಡೈಲಿ ನೀವು ಕ್ವಶನ್ ಪೇಪರ್ಸನ್ನು ಬಿಡಿಸ್ಬೇಕಾಗುತ್ತೆ, ಯಾಕಂದರೆ ಅಷ್ಟು ಕ್ವಶನ್ ಪೇಪರ್ಸ್ ಇದಾವೆ ನಿಮಗೆ ರೆಫರ್ ಮಾಡಲಿಕ್ಕೆ. ಸೊ ಏನು ಮಾಡಿ, ಈಗ ಸಬ್ಜೆಕ್ಟ್ಸ್ ಥರ ಡಿವೈಡ್ ಮಾಡ್ಕೊಳ್ಳಿ. ಈಗ ಹಿಸ್ಟ್ರಿ ಓದ್ತಾ ಇದ್ದೀರಾ, ancient, medieval, modern Karnataka history ಇಷ್ಟನ್ನು ಓದ್ತೀರಾ. ನಿಮ್ಮ ಹತ್ರ ಯಾವ ಸೋರ್ಸ್ ಇದೆ ಅದರಲ್ಲೇ ಓದಿ ನೋಡಿ. ಹೊಸದಾಗಿ ಯಾವುದೋ ಪುಸ್ತಕ ಬಿಟ್ಟಿದೆ ಅನ್ಸೋ ಇದರಿಂದನೇ ಓದ್ಕೊಂಡು ಹೋಗ್ತೀನಿ, ಈಗ ಸಮಯ ಇಲ್ಲ. ಸೊ ನಿಮ್ಮ ಹತ್ರ ಯಾವ ಸೋರ್ಸ್ ಇದೆ, ಸ್ಕೂಲ್ ಪುಸ್ತಕಗಳು ಮಾತ್ರ ಇದೆ ಸರ್, ಇರಲಿ ಓಕೆ, ಅದನ್ನೇ ಓದ್ಕೊಳ್ಳಿ. ಏನು ಮಾಡಿ, ಎಲ್ಲ ನಾನು ಹೇಳುವಂಥ ಕ್ವಶನ್ ಪೇಪರ್ಸ್ಗಳಲ್ಲಿ ಆ ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನು ಬಿಡಿಸಿ. ಯಾವುದೋ ಒಂದು ಟಾಪಿಕ್ ಬರ್ತಾ ಇಲ್ಲ, ಯಾವುದೋ ಸಂಗಮ್ ಕ್ವಶನ್ ಏನೋ ಕೇಳೋನೆ ಗೊತ್ತಾಗ್ತಾ ಇಲ್ಲ, ಚೋಳರ್ ಕೇಳಿದಾನೆ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ ಆಗ್ತಿದೆ, ಅದನ್ನ ಮತ್ತೆ ಇನ್ನೊಮ್ಮೆ ಓದ್ಕೊಳ್ಳೋಂಥದ್ದು. ಸೊ ಈ ರೀತಿ ನೀವು ಪ್ರತಿಯೊಂದು ಸಬ್ಜೆಕ್ಟನ್ನು ಓದ್ಕೊತ ಹೋಗ್ಬೇಕಾಗತ್ತೆ. ಅಂದರೆ ನಾನು ಹೇಳ್ದಂಗೆ 3 ಕೋರ್ ಸಬ್ಜೆಕ್ಟ್ ಸ್ಟ್ರಾಂಗ್ ಆಗಿರಬೇಕು, ಗ್ರೂಪ್ ಸಿ ಸಿಲೆಬಸ್ ಸ್ಟ್ರಾಂಗ್ ಆಗಿರಬೇಕು, current affairs, mental ability daily ಓದಬೇಕು. ಸೊ ಈ ಥರ GK ಪೇಪರ್ಸ್ನ ಬಿಡಿಸ್ತಾ ಹೋಗಬೇಕು. ಅದೇ ಥರ ಕಮ್ಯುನಿಕೇಷನ್ ಪೇಪರ್ ಕೂಡ ನಿಮ್ಗೆ ಯಾವ ಟಾಪಿಕ್ ಬರ್ತಾ ಇಲ್ಲ ಅದನ್ನು ಐಡೆಂಟಿಫೈ ಮಾಡ್ಕೊಳ್ಳಿ, ಅದಕ್ಕೆ ಹೆಚ್ಚುವರಿ ಒತ್ತು ಕೊಡಿ. ಸೊ ಈಗ ಮೇನು ನೀವು ಮಾಡಬೇಕಾಗಿರುವಂಥದ್ದು ಇಷ್ಟು ಕ್ವಶನ್ ಪೇಪರ್ಸನ್ನು ರೆಫರ್ ಮಾಡಬೇಕು. ಸೊ ನಾನು ನಿಮಗೆ ಇಲ್ಲಿ ಮಿಕ್ಸ್ ಮಾಡಿದ್ದೀನಿ, ಅಂದರೆ KPSC exam, KEA exam ಎಲ್ಲದೂ ಕೂಡ ಮಿಕ್ಸ್ ಮಾಡಿ 2025ರಲ್ಲಿ ನಡೆದ ಜನವರಿಯಿಂದ ಇಲ್ಲಿ ತನಕ ನವೆಂಬರ್ ತನಕ ನಡೆದ ಎಲ್ಲ ಪ್ರಶ್ನೆ ಪತ್ರಿಕೆ ಪಟ್ಟಿಯನ್ನು ಹಾಕಿದ್ದೀನಿ. SC ST free coaching ನಡೆದಿದೆ, ಗ್ರೂಪ್ ಬಿ ಪೇಪರ್ ಇದೇನು ರೆಫರ್ ಮಾಡೋದು ಬೇಡ, ಬಟ್ ಅಂದರೂ ಕ್ವಶನ್ಸ್ನ ಸ್ಟ್ಯಾಂಡರ್ಡ್ಗಾದ್ರೂ ಒಂದು ಸಮಯ ನೋಡಬೇಕಾಗತ್ತೆ. ಇನ್ನು ಮೋಟರ್ ವೆಹಿಕಲ್ ನೀವು ಪಕ್ಕ ನೋಡಲೇಬೇಕಾಗಿರುವಂಥದ್ದು. ಓಕೆ, ನೀವು ಪಕ್ಕ ಐಡೆಂಟಿಫೈ ಮಾಡಿ ನೋಡಲೇಬೇಕಾಗಿರುವಂಥದ್ದು ಈ ಗ್ರೂಪ್ ಸಿ ಪೇಪರ್ಗಳು ಯಾವ್ಯಾವ್ದಪ್ಪ? ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ನಾನ್ HK paper ಇದೆ, 14 ಮೇ ನಡೆದಿರೋದು. ಅದರದ್ದೇ HK paper ಇದೆ, 26 ಜೂನಿಗೆ ನಡೆದಿರೋದು. Industrial extension officer group C 13 ಜುಲೈಗೆ ನಡೆದಿರೋದು. ಅದರದ್ದೇ HK paper ಇದೆ, 3 ಸೆಪ್ಟೆಂಬರ್ಗೆ ನಡೆದಿರೋದು. ಸೊ ಈ 4 paper exclusively group C syllabus ಮೇಲೆ ತೆಗೆದಿರುವಂತಹ ಕ್ವಶನ್ ಪೇಪರ್ಗಳು. ಸೊ ಇದನ್ನು ನೋಡಿ, ಹಾಗಂತ ಉಳಿದಿರೋ ಪೇಪರ್ನ ಕೂಡ ಗಮನಿಸಿ 2025ರ, ಯಾಕಂದ್ರೆ ಈಗಿನ ಪ್ರಸ್ತುತ ಟ್ರೆಂಡ್ ಅರ್ಥ ಆಗುತ್ತೆ ನಿಮಗೆ, ಯಾವ ಥರ ಕ್ವಶನ್ಸ್ ಅನ್ನ ಕೇಳ್ತಾ ಇದ್ದಾರೆ ಪರ್ಟಿಕ್ಯುಲರ್ ಟಾಪಿಕ್ ಮೇಲೆ ಅಂತ. ಸೊ ಇದಿಷ್ಟಾದ್ಮೇಲೆ, ಇಲ್ಲ ಸರ್ ಇದು KEA exam ಆಗಿರೋದ್ರಿಂದ ನಾನು KEA exam ಪೇಪರ್ಗಳನ್ನೇ ನೋಡ್ತೀನಿ ಅಂತ ಅಂದರೆ, ಸೊ ನೋಡಿ ಇಷ್ಟು KEA ಎಕ್ಸಾಮ್ದು ಪಟ್ಟಿ ಮಾಡಿದ್ದೀನಿ. ಸೊ ಇವೆಲ್ಲವೂ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗ್ತವೆ. ಸೊ ಹೀಗಾಗಿ ನೋಡಿ ಉಚಿತವಾಗಿ ಸಿಗ್ತವೆ, ಏನಿಲ್ಲ. ಸೊ ನೀವೀಗ PSI paper ನಡೆದಾಗ ಆ ದಿನಾಂಕ ನೀವು ನೆನ್ಪಿಟ್ಕೊಂಡಿದ್ರೆ, ಜನವರಿಗೇನೋ ನಡೆದಿತ್ತು. ಸೊ ಅವಾಗ ನಾವು ಹಾಕಿದ್ದೀವಿ ಎಲ್ಲ ಟೆಲಿಗ್ರಾಮ್ ಗ್ರೂಪಲ್ಲಿ, ಅವಾಗ ಅವಾಗಿನ ಪೇಪರ್ ಅವಾಗ ಅವಾಗ ಹಾಕಿದ್ದೀವಿ. ಅಧಿಕೃತ ಕೀ ಉತ್ತರ ಕೂಡ ನಿಮಗೆ ವೆಬ್ಸೈಟ್ನಲ್ಲೇ ಸಿಗ್ತವೆ. ಸೊ ಹಾಗಾಗಿ ಈ ಒಂದು ಕ್ವಶನ್ ಪೇಪರ್ಸ್ಗಳನ್ನು ನೋಡಿ. ಇದಿಷ್ಟು KEA ಇಂದ ನಡೆದಿರೋ ಎಕ್ಸಾಮ್, ಬೇಕಾದ್ರೆ ಇದನ್ನು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸೊ ಇಷ್ಟು KEA exam ಪೇಪರ್ಸ್ನ ಫಸ್ಟ್ ನೀವೇನು ಮಾಡಬೇಕಂದ್ರೆ ಒಂದೆರಡು ದಿನ ಸೋರ್ಸನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೋಷಿಯಾಲಜಿ ಇದೆ, ನಾನು ಯಾವ್ದ್ರಲ್ಲಿ ಓದ್ತೀನಿ ಸೋಷಿಯಾಲಜಿ? ಸೊ ಸ್ಕೂಲ್ ಪುಸ್ತಕದಲ್ಲಿ first PUC, second PUC Indian society ಅಂತ NCERT ಪುಸ್ತಕ ಇದೆ. ಇಲ್ಲ ಸರ್ ಸಮಾಜ ವಿಜ್ಞಾನ ಅಂತ 6ರಿಂದ 12ನೇ ತರಗತಿ DSERT ಸಿಲೆಬಸ್ನಲ್ಲಿ ಚುರ್ ಚೂರ್ ಚುರ್ ಚೂರ್ ಎರಡೆರಡು ಚಾಪ್ಟರ್ ಕೊಡ್ತಾ ಹೋಗಿದ್ದಾರೆ, ಅದನ್ನ ಓದ್ಕೊಂತೀನಿ. ಓಕೆ, ಸೋರ್ಸ್ನ ನೀವು ಫಸ್ಟ್ ಫಿಕ್ಸ್ ಮಾಡ್ಕೊಳ್ಳಿ ಒಂದು. ಎರಡನೇದು ಕ್ವಶನ್ ಪೇಪರ್ಸ್ ಇವೇನಿದಾವೆ, ನಾನು ಸಾಧ್ಯವಾದರೆ ಈ ಕ್ವಶನ್ ಪೇಪರ್ಸ್ನ ಪ್ರಿಂಟ್ ತಗೊಂಡು ಸ್ಪೈರಲ್ ಮಾಡ್ಕೊಂಡ್ರೆ ಬೆಟರ್, ಅಥವಾ ನಾವು ಗ್ರೂಪ್ನಲ್ಲಿದೆ ಅದನ್ನೇ ಹಾಗೆ ರೆಫರ್ ಮಾಡ್ಕೊಂಡ್ರೆ ಬೆಟರ್. ಸೊ ಒಂದ್ಸರಿ ಕ್ವಶನ್ ಪೇಪರ್ಸ್ ನೋಡಿ, ಸೋರ್ಸ್ನ ಕಲೆಕ್ಟ್ ಮಾಡ್ಕೊತೀರಾ, ಕ್ವಶನ್ ಪೇಪರ್ಸ್ನ ನೋಡ್ಕೊಳ್ತೀರಾ. ಈಗ ಓದೋಕ್ಕೆ ಸ್ಟ್ರಾಟಜಿ ಮಾಡ್ಕೋಬೇಕು. 45 ದಿನವನ್ನು ನೀವು ಯಾವ ಥರ ಡಿವೈಡ್ ಮಾಡ್ಕೋಬೇಕು ಅಂದರೆ, ಸರ್ ನಂಗೊಂದು ವೈಯಕ್ತಿಕ ಟೈಮ್ ಟೇಬಲ್ ಹೇಳ್ಕೊಡಿ ಸರ್ ಅಂದರೆ ನಂಗೆ ಹೇಳಲಿಕ್ಕೆ ಬರಲ್ಲ, ಯಾಕೆ ಹೇಳಿ? ಸೊ ಒಬ್ಬೊಬ್ಬರು ಒಂದೊಂದ್ರಲ್ಲಿ ಸ್ಟ್ರಾಂಗ್ ಇರ್ತಾರೆ, ಒಬ್ಬೊಬ್ಬರು ಒಂದೊಂದ್ರಲ್ಲಿ ವೀಕ್ ಇರ್ತಾರೆ. ಸೊ ನಿಮಗೆ ಅನಾಲಿಟಿಕಲ್ ಅಬಿಲಿಟಿ ಇರುತ್ತೆ ಒಬ್ಬೊಬ್ಬರಿಗೆ, ಸೊ ಮೆಂಟಲ್ ಅಬಿಲಿಟಿ ಚೆನ್ನಾಗಿ ಮಾಡಬಲ್ಲಿರಿ. ಒಬ್ಬೊಬ್ಬರು ಇಲ್ಲ ಸರ್ ನಾನು ಸ್ವಲ್ಪ ಹಿಸ್ಟ್ರಿ ಕ್ವಶನ್ಸ್ ಆ ಥರ ಕೋರ್ ಸಬ್ಜೆಕ್ಟ್ಸ್ ಮೇಲೆ ಡೆಪ್ತ್ ನಾಲೆಜ್ ಇದೆ, ಸೊ ನಾನು ಅದನ್ನು ಚೆನ್ನಾಗಿ ಮಾಡ್ತೀನಿ. ಸೊ ನಿಮ್ಮಂಥವರಿಗೆ ವೈಯಕ್ತಿಕವಾಗಿ ಬೇರೆ ಬೇರೆ ಟೈಮ್ ಟೇಬಲ್ ಸೂಕ್ತ ಇರೋದ್ರಿಂದ ಒಂದು ಜನರಲೈಸ್ ಆಗಿ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಈ ರೀತಿ ಹೇಳ್ಬೋದು ನೋಡಿ, 45 ದಿನದಲ್ಲಿ ಡಿವೈಡ್ ಮಾಡ್ಕೊಳ್ಳಿ. ಸೊ ಯಾವ ದಿನದಿಂದ ಯಾವ ದಿನ ತನಕ ಯಾವ ಸಬ್ಜೆಕ್ಟ್ ಓದ್ತೀರಾ, ಆ ಸಬ್ಜೆಕ್ಟ್ಸಲ್ಲಿ ಟಾಪಿಕ್ಸ್ ಕ್ಲಿಯರ್ ಇದಾವ ನಿಮಗೆ, ಅದಕ್ಕೆ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ಟೆಸ್ಟ್ ಯಾವುದಾದ್ರು ಇದ್ರೆ ಅಟೆಂಡ್ ಮಾಡ್ತೀರಾ, ಜೊತೆಗೆ ಅದನ್ನು ರಿವಿಷನ್ ಮಾಡಿದ್ದೀರಾ, ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ನೋಡಿದ್ದೀರಾ. ಸೊ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಹೋಗಿ. ಸೊ 25 ನವೆಂಬರ್ಗೆ ಸಂಬಂಧಪಟ್ಟಂತೆ ಈ ಎಕ್ಸಾಮ್ಗೆ 10 ಜನವರಿ ಅಂತ ಅಂದ್ಕೊಂಡ್ರೆ 45 ದಿನಗಳಿದಾವೆ. ಸೊ ಇನ್ನು 25ನೇ ಜನವರಿ ಅಂದರೆ ಅಲ್ಲಿಂದ ಒಂದು 15 ದಿನ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಸೊ ಒಂದು 60 ಡೇಸ್ ಇರೋಂಥದ್ದು. ಸೊ ಇದನ್ನು ಆ್ಯಕ್ಚುಲಿ ನೋಡಿ ಪ್ಲ್ಯಾನ್ ಮಾಡಿ ಓದಿ. ಅಂದರೆ ಸುಮಾರು ಜನ ನೀವು UPSC aspirant ಸಹ ಕೇಳಿರ್ತೀರಾ, ಅವ್ರು ಹೇಳ್ತಾರೆ ನೋಡಿ, ಒಬ್ಬರು UPSC pass ಮಾಡಿದ್ದಾರೆ, IAS, IPS ಅಥವಾ IFS ಅಥವಾ ಏನು 32 ಡಿಪಾರ್ಟ್ಮೆಂಟಿಗೆ ಗ್ರೂಪ್ ಎ ದರ್ಜೆ ಅಧಿಕಾರಿ ಆಗ್ತಾರೆ. ಅವ್ರಿಗೆ ಕೇಳಿದ್ರೆ ಸೊ ಅವ್ರು ಯಾವ ಹಂತವನ್ನು ಹೆಚ್ಚು ಅಂದರೆ ಅವ್ರ ಪ್ರಿಪ್ರೇಷನ್ ಹಂತವನ್ನೇ ಹೇಳ್ತಾರೆ. ಅವರು ನೀವು ನೋಡಿ, ನಾನು ಹಂಗೆ ಓದ್ದೆ ಹಿಂಗೆ ಓದ್ದೆ ರಾತ್ರಿ ಎಲ್ಲ ಓದ್ದೆ ಅಂತ ಹೇಳಲ್ಲ, ನನ್ನ ಈ ಸಬ್ಜೆಕ್ಟಿಗೆ ನನ್ನ ಅಪ್ರೋಚ್ ಈ ಥರ ಇತ್ತು, ಆ ಥರ ವಿಷಯಗಳನ್ನು ಹೇಳ್ತಾರೆ. ಸೊ ಹಾಗಾಗಿ ನೀವು ಸಬ್ಜೆಕ್ಟ್ಸಿಗೆ ಯಾವ ಥರ ಅಪ್ರೋಚ್ ಮಾಡ್ತೀರಾ, ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು, ಸೊ ಚೆನ್ನಾಗಿಲ್ಲಪ್ಪ ಇಲ್ಲಪ್ಪ ನಂಗೆ ಆ ಸಬ್ಜೆಕ್ಟ್ ಏನೂ ಬರ್ತಾ ಇಲ್ಲ, ಅದಕ್ಕೆ ನೀವು ಯಾವ ಥರ ಅಪ್ರೋಚ್ ಮಾಡ್ತಾ ಇದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ಬಿಡಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೆಚ್ಚುವರಿ ಟೈಮ್ ವೇಸ್ಟ್ ಮಾಡಬೇಡಿ. ಹೊಸ ಹೊಸ ಪುಸ್ತಕ ಬಂದಿರ್ತವೆ ಈ ಟೈಮ್ನಲ್ಲಿ ಮಾರುಕಟ್ಟೆಯಲ್ಲಿ ಈ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ. ಈಗ ಯಾವುದೋ ಒಂದು ಹೊಸ ಪುಸ್ತಕವನ್ನು ತೆಗೆದುಕೊಂಡು ಓದೋಷ್ಟು ಸಮಯ ಇಲ್ಲ ನಿಮಗೆ. ಸೊ ಇರುವಂಥದ್ರಲ್ಲೇ, ಇರುವಂಥ ಸೋರ್ಸ್ನಲ್ಲೇ ಕ್ವಶನ್ಸನ್ನು ನೋಡ್ಕೊಳ್ತಾ ಬಿಡಿಸ್ಕೊತಾ ಹೋದರೆ, ಪ್ಲ್ಯಾನ್ ಮಾಡಿಕೊಂಡು ಸ್ಟ್ರಾಟಜೈಸ್ ಮಾಡಿಕೊಂಡು ಓದಿದರೆ ನಿಜವಾಗ್ಲೂ ನೀವು ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ಬೋದು. ಸೊ ಟಾರ್ಗೆಟ್ ಮಾಡ್ಕೊಳ್ಳಿ, 65ರಿಂದ 75 ಅಂಕ ಪ್ರತಿ ಪೇಪರ್ನಲ್ಲಿ ಕೂಡ ತೆಗೆಯುವಂತಹ ಟಾರ್ಗೆಟನ್ನು ಮಾಡ್ಕೊಳ್ಳಿ. ಸೊ 150 ಪ್ಲಸ್ ತೆಗಿದ್ದೀರಾ ಅಂದರೆ ನೀವು ಸೇಫ್ ಆಗಿರ್ತೀರಾ. ಸೊ ಆ ರೀತಿ ನಿಟ್ಟಿನಲ್ಲೇ ಓದಿ. ಪೇಪರ್ ಸುಲಭ ಬಂತಪ್ಪ, ಕಟ್ ಆಫ್ 170 ಕೇರ್ಬಿಡ್ತು ಅಂತ ಅನ್ಕೋಣ. ಸೊ ನೋಡಿ, ನಿಮಗೆ ಈಸಿ ಬಂದಿದೆ ಅಂದರೆ ಬರ್ದವ್ರು ಎಲ್ಲರಿಗೂ ಈಸಿ ಬಂದಿರುತ್ತೆ. ಸೊ ಹಾಗಾಗಿ ಕಟ್ ಆಫ್ ಇರುತ್ತೆ ಹೊರತು ಸೊ ಬೇರೆ ಒಂದು ಇದರಲ್ಲಿಲ್ಲ. ಸೊ ನೀವು ಹಾಗಾಗಿ ಡೈಲಿ ಒಂದೊಂದು ಪೇಪರನ್ನು ಬಿಡಿಸಿ. ಅಂದರೆ ನಾನು ನಿಮಗೆ ಹೇಳ್ದಂಗೆ ಸಬ್ಜೆಕ್ಟ್ ವೈಸ್ ಬಿಡಿಸಿದ್ರು ಓಕೆ, ಅಥವಾ ಪೇಪರ್ ವೈಸ್ ಬಿಡಿಸಿದ್ರು ಓಕೆ, ಬಟ್ ಆ ರೀತಿ ಒಟ್ಟಿನಲ್ಲಿ ಕ್ವಶನ್ಸನ್ನು ಬಿಡಿಸ್ಬೇಕಾಗತ್ತೆ. ಈಗ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತೆ ಒಂದು ವಿಷಯ ಹೇಳೋದಾದರೆ, ಈ ಕರೆಂಟ್ ಅಫೇರ್ಸ್ ನೋಡಿ ಒಂದಿಷ್ಟು ಟಾಪಿಕ್ಸ್ ಇದ್ದಾವೆ. ಉದಾಹರಣೆಗೆ ಸ್ಪೋರ್ಟ್ಸ್ ಅಂತ ಇದೆ, ಓಕೆ, ಸ್ಪೋರ್ಟ್ಸ್ ಅಂತ ಇದೆ, ಅವಾರ್ಡ್ಸ್ ಅಂತ ಇದೆ, ಹಾಗೆ ಈ ಥರ ಒಂದು 13 ಟಾಪಿಕ್ ಬರ್ತವೆ, ಆಯಿತಾ? ಸೊ ಡಿವಿಷನ್ಸ್ ಬರ್ತವೆ. ಈಗ ನೀವೇನು ಮಾಡಿ ಅಂತಂದರೆ, ಸರ್ ಕರೆಂಟ್ ಅಫೇರ್ಸ್ನ ಓದೋದು ಹೇಗೆ, ದೈನಂದಿನವಾಗಿ ಓದಿ ಅಂತ ಹೇಳಿದ್ದೀರಾ, ಹೇಗೆ ಓದೋದು? ಸೊ ಎಲ್ಲ ತಿಂಗಳದು 12 ತಿಂಗಳದ ಸ್ಪೋರ್ಟ್ಸ್ ಆ ಪೇಪರ್ ನೀವು ಕಲೆಕ್ಟ್ ಮಾಡ್ಕೊಂಡಿದ್ರೆ ಓಕೆ. ಎಲ್ಲ ಟೆಲಿಗ್ರಾಮ್ ಗ್ರೂಪಲ್ಲಿ ಪೇಪರ್ ಕಟ್ಟಿಂಗ್ಸ್ ಅಂತ ಹಾಕಿದ್ದೀವಿ, ಅದನ್ನ ನೋಡಿದ್ರು ಓಕೆ. ಏನಂದರೆ ಈ ತಿಂಗಳು ಈಗ ನವೆಂಬರ್ ತಿಂಗಳು ಅಂದರೆ ನವೆಂಬರ್ ತಿಂಗಳಲ್ಲಿ ಏನೇನಾಯಿತು ಸ್ಪೋರ್ಟ್ಸಲ್ಲಿ ನೋಡಿ, ಬಿಲ್ಲಿ ಜೀನ್ ಕಿಂಗ್ ಕಪ್ ಆಯಿತು, ನಮ್ಮ ಏನು ಮಹಿಳಾ ವಿಶ್ವಕಪ್ ಆಯಿತು. ಸೊ ಈ ಥರ ಒಂದಿಷ್ಟು ಪ್ರಮುಖ ಟಾಪಿಕ್ಸ್ ಇರ್ತವೆ. ಅಥವಾ ಗ್ರ್ಯಾಂಡ್ ಸ್ಲ್ಯಾಮ್ ಯಾವುದೋ ಆಗಿರುತ್ತೆ, ಅಥವಾ ಫುಟ್ಬಾಲ್ ಯಾವುದೋ ಅಂಡರ್ 19 ಆಗಿರುತ್ತೆ. ಸೊ ಈ ಥರ ಒಂದು ಯಾವ್ಯಾವ್ದು ಇದೆ ಎಲ್ಲವನ್ನು ಕೂಡ ಒಂದ್ಸರಿ ನೋಟ್ ಮಾಡಿಕೊಂಡು ಸಂಬಂಧಿತ GK ಪಾಯಿಂಟ್ಸ್ನೂ ಓದಿರ್ತೀರಾ, ಜೊತೆಗೆ ಕರೆಂಟ್ ಅಫೇರ್ಸನ್ನು ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ. ಈ ಥರ ಡಿವೈಡ್ ಮಾಡಿ. ಫಸ್ಟ್ ನಿಮಗೆ ಒಟ್ಟಾರೆ ಒಂದೇ ಸರಿ 12 ತಿಂಗಳು ಮ್ಯಾಗ್ಝೀನನ್ನು ಇಟ್ಟ ತಕ್ಷಣ ನಿಮಗೆ ಓದಲಿಕ್ಕೆ ಹೆವಿ ಅನಿಸುತ್ತೆ, ಒತ್ತಡ ಆಗುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತಿದ್ದೀನಿ, ಟಾಪಿಕ್ ವೈಸ್ ಓದಿ. ಓಕೆ, ಸ್ಪೋರ್ಟ್ಸ್ ಅಂದರೆ ಎಲ್ಲ ತಿಂಗಳು ಬರೀ ಸ್ಪೋರ್ಟ್ಸ್ ಅಷ್ಟೇ ಓದಿ. ಯಾವ ಮಟ್ಟಿಗೆ ಓದಿ ಅಂತಂದರೆ ಆ ಸ್ಪೋರ್ಟ್ಸಲ್ಲಿ ಏನು ಕೇಳಿದ್ರು ಬರೆಯೋ ಥರ ನೀವು ತಯಾರಾಗ್ಬಿಡಿ. ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನು ನೀವು ನೋಡೋದ್ರಿಂದ ಸೊ ಯಾವ ಯಾವ ಥರ ಕೇಳ್ತಾ ಇದ್ದಾನೆ, ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಮೇಲೆ ಏನಾದ್ರು ಕ್ವಶನ್ ಕೇಳಿದಾನ, ಸೊ ಈ ಥರ ನಿಮಗೆ ಐಡಿಯಾನು ಕೂಡ ಬಂದ್ಬಿಡುತ್ತೆ ಯಾವ ಥರ ಕ್ವಶನ್ಸ್ ಕೂಡ ಇದೆ ಅಂತ. ಸೊ ಈ ಥರ ನೀವು ವಿಷಯವಾರು ಓದಿದ್ರೆ ಕರೆಂಟ್ ಅಫೇರ್ಸ್ ತುಂಬ ಸುಲಭ ಆಗುತ್ತೆ. ಇನ್ನು ಮೆಂಟಲ್ ಅಬಿಲಿಟಿ, ಸೊ ನೀವು ಪ್ರಾಕ್ಟೀಸ್ ಮಾಡಲೇಬೇಕಾಗತ್ತೆ. ಸರ್ ಇಲ್ಲ ಸರ್ ನಂಗೆ ಬರೋದೇ ಇಲ್ಲ, ನಾನು ತುಂಬ ವೀಕ್ ಇದ್ದೀನಿ ಅನ್ನೋದು ನೀವು ಆ ಥರ ಅಂದ್ಕೊಳ್ಳೋಂಗಿಲ್ಲ. ನೋಡಿ, ಒಂದು ಯೋಚನೆ ಮಾಡಿ, ಎಲ್ಲ ಬರುತ್ತೆ ಅಂದರೆ ಬರೋರಿಗೆ ಬಂದ್ಬಿಡುತ್ತೆ ಅಲ್ವಾ, ಬರ್ದೇ ಇರೋದನ್ನೇ ನೀವು ಪ್ರಾಕ್ಟೀಸ್ ಮಾಡಬೇಕಿರೋಂಥದ್ದು. ಸೊ ಹಾಗಾಗಿ ಬರಲ್ಲ ಬರಲ್ಲ ಅಂತ ಹೇಳೋದ್ರ ಬದಲು ಯಾಕೆ ಬರಲ್ಲ ಅಂತ ನೀವು ಕೇಳ್ಕೊಂಡು ಓದಬೇಕಾಗತ್ತೆ. ಸೊ ಹಾಗಾಗಿ ಏನಿಲ್ಲ, ಕ್ವಶನ್ಸ್ ನೀವು ನೋಡಿದ್ರೆ ಸಾಕು. ಪ್ರೀವಿಯಸ್ ಇಯರ್ ಕ್ವಶನ್ಸ್ದು ಪ್ರತಿಯೊಂದು ಕ್ವಶನಲ್ಲೂ 13ರಿಂದ 15 ಪ್ರಶ್ನೆ ಮೆಂಟಲ್ ಅಬಿಲಿಟಿ ಇರುತ್ತೆ. ಯಾವ ಟಾಪಿಕ್ ಕೇಳ್ತಾ ಇದ್ದಾನೆ, ನಿಮಗೆ ಯಾವುದು ಸಮಯ ಮತ್ತು ಕೆಲಸ ಅಥವಾ ಟೈಮ್ ಆ್ಯಂಡ್ ವರ್ಕ್ ಕೇಳ್ತಾ ಇದ್ದಾನೆ, ಸೊ ಅದನ್ನು ಬಿಡಿಸೋದು ಹೇಗೆ ಅನ್ನೋದನ್ನು ನೀವು ಕಲ್ತ್ಕೊಂಡ್ರೆ ಎಲ್ಲ ಕ್ವಶನ್ಸ್ ಬಿಡಿಸ್ತಾ ಹೋದರೆ ಬಂದ್ಬಿಡುತ್ತೆ. ಅದಕ್ಕೇನು ಅದು ಹೆಚ್ಚುವರಿ ಏನು ಇದಿರೋದಿಲ್ಲ. ಸೊ ಏನೋ ಅಷ್ಟೊಂದು ತೀರಾ ಟೇಬಲ್ಸು ಬರದೇ ಇರೋ ಥರದವ್ರು ಯಾರೂ ಇರೋದಿಲ್ಲ ಅಂತ ಅನ್ಕೊಂತೀನಿ ಈ ಒಂದು ಕ್ಷೇತ್ರದಲ್ಲಿ. ಸೊ ಹಾಗಾಗಿ ತುಂಬ ನೀವು ಏನೋ ಒತ್ತಡ ತಗೋಬೇಡಿ. ಸರ್ 45 ದಿನ ಇದೆ, ನೀವು ಹೇಳಿದಷ್ಟು ಮುಗ್ಸೋಕ್ಕಾಗ್ತಾ ಇಲ್ಲ, ಇಲ್ಲ, ನೀವು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಅಷ್ಟೇ, ಇನ್ನೇನು ಇಲ್ಲ. ನೋಡಿ, ಒತ್ತಡ ತಗೊಂಡು ಸೊ ತುಂಬ ಟೆನ್ಷನ್ ತಗೊಂಡು ಓದೋವಂಥದ್ದಿಲ್ಲ, ಆವಾಗ ಓದಿರೋದು ಕೂಡ ಮರ್ತೋಗುತ್ತೆ. ನೀವೇನು ಮಾಡಬೇಕು, ಪ್ಲ್ಯಾನ್ ಮಾಡ್ಕೋಬೇಕು. ಸೊ ಓಕೆ, ಈಗ ನಾನೇನು 45 ದಿನ ಸ್ಟ್ರಾಟಜಿ ಹೇಳ್ತಾ ಇದ್ದೀನಿ, ಆ 45 ದಿನದಲ್ಲಿ ಯಾವುದೋ ಒಂದು 2 ದಿನ ಓದ್ಲಿಕ್ಕಾಗಿಲ್ಲಪ್ಪ, ಏನೋ ಹೆಲ್ತ್ ಇಶ್ಯೂಸ್ ಇತ್ತು, ಎಲ್ಲಿಗೋ ಹೋಗಿದ್ರಿ, ಏನೋ ಆಯಿತು. ಸೊ ನೀವು ಹೆಚ್ಚುವರಿ 2 ದಿನವನ್ನು ಇಟ್ಕೊಂಡಿರ್ಬೇಕಾದ್ರೆ ಆ ಥರ ಟೈಮ್ ಟೇಬಲನ್ನು ನೀವು ಪ್ಲ್ಯಾನ್ ಮಾಡಬೇಕಾಗತ್ತೆ. ಸೊ ಸ್ನೇಹಿತರೆ, ಇನ್ನು ಸುಮಾರು ಜನ ಸ್ಪೆಸಿಫಿಕ್ ಪೇಪರ್ ಇದೆ. ಸೊ ನಾನು ಹೇಳೋವಂಥದ್ದು ಏನಂತಂದರೆ, ಸೊ ಯಾರು ಕಾಮನ್ ಆಗಿ ಹಾಕಿದ್ದೀರಾ, ಪೋಸ್ಟ್ಗಳು ಕಡಿಮೆ ಇರೋದ್ರಿಂದ ಸ್ಪೆಸಿಫಿಕ್ ಪೇಪರ್ ಇರುವಂತಹ ಪೋಸ್ಟ್ಗಳಿಗೆ ಯಾರು ಹಾಕಿದ್ದೀರಾ ಅವರು ಸ್ಪೆಸಿಫಿಕ್ ಪೇಪರ್ಗೆ ಕೂಡ ಗಮನ ಏನು ಸ್ವಲ್ಪ ಏನು ಹೆಚ್ಚುವರಿ ಒತ್ತಡ ಹಾಕಿ. ಯಾಕಂತಂದರೆ ಸ್ಪೆಸಿಫಿಕ್ ಪೇಪರ್ ಬರೆಯುವಂತಹ ಅಭ್ಯರ್ಥಿಗಳು ಕಡಿಮೆ ಇರ್ತಾರೆ, ಮತ್ತು ಪೋಸ್ಟ್ಗಳು ಸಹ ಕಮ್ಮಿ ಇರ್ತವೆ. ಬಟ್ ಅಭ್ಯರ್ಥಿಗಳು ಕಡಿಮೆ ಇರೋದ್ರಿಂದ ಇಲ್ಲಿ ನಿಮಗೆ ಚಾನ್ಸಸ್ ಜಾಸ್ತಿ, ಪ್ರೊಬ್ಯಾಬಿಲಿಟಿ ಜಾಸ್ತಿ ಅಷ್ಟೇ. ಸೊ ಹಾಗಾಗಿ ಸ್ಪೆಸಿಫಿಕ್ ಪೇಪರನ್ನು ಕೂಡ ನೀವು ಸ್ವಲ್ಪ ಗಮನಿಸ್ಕೋಬೇಕಾಗತ್ತೆ. ಸೊ ಸ್ನೇಹಿತರೆ, ಈಗ ನಾನು ಹೇಳ್ಕೊಟ್ಟಂತಹ ಮೆಥಡ್ ಏನಿದೆ, ಇದು ಯಾವುದೋ ಒಂದು ಹೊಸ ಹೊಸ ಮೆಥಡ್ ಏನಿಲ್ಲ, ಎಲ್ಲರೂ ಹೇಳುವಂಥ ಮೆಥಡ್ ಏನಂತಂದರೆ ನೋಡಿ, ಸಕ್ಸಸ್ಗೆ ಯಾವುದೇ ರೀತಿ ಶಾರ್ಟ್ಕಟ್ ಇಲ್ಲ, ನಿಜವಾಗ್ಲೂ ಕೂತು ಓದಲೇಬೇಕು. ಸೊ ಇದನ್ನು ನೀವು ಎಂಜಾಯ್ ಮಾಡ್ಕೊಂಡು ಓದಿ. 45 ದಿನವನ್ನು ಪ್ಲ್ಯಾನ್ ಮಾಡಿಕೊಂಡು ನೀವು ಕೂಡ ಈ 45 ದಿನದ ಎಲ್ಲರಿಗೂ ಸೇಮ್ ಅವಕಾಶ ಕೊಟ್ಟಿದ್ದಾನಲ್ವಾ, ಸೊ ಎಲ್ಲರಿಗೂ ಸೇಮ್ ಅವಕಾಶ ಇರೋದ್ರಿಂದ ಯಾರು ಇದ್ರಲ್ಲಿ ಅತ್ಯುತ್ತಮವಾಗಿ ಮಾಡ್ತಾರೋ ಅವರೇ ಸೆಲೆಕ್ಟ್ ಆಗ್ತಾರಲ್ವಾ. ಸೊ ಹಾಗಾಗಿ ಆ ಒಂದು 45 ಡೇಸ್ನಲ್ಲಿ ಪ್ಲ್ಯಾನ್ ಮಾಡಿಕೊಂಡು ನೀವೇ ಗೆಲ್ಲೋ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನಾನು ಹೇಳುವಂಥದ್ದು ಸ್ವಲ್ಪ ಸುಲಭವಾಗಿರುವಂಥ ಮಾಡೋ ಥರ ಹೇಳ್ಕೊಟ್ಟಿದ್ದೀನಿ, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಮಾಡೋ ಥರದ್ದನ್ನೇ ಹೇಳ್ಕೊಟ್ಟಿದ್ದೀನಿ. ಹಾಗೆ ಸ್ವಲ್ಪ ಸೈಂಟಿಫಿಕ್ ಆಗಿ ಕೂಡ ನಾನು ಯೋಚನೆ ಮಾಡಿ ಬೇರೆ ಬೇರೆ ರೀತಿಯ AIಗಳನ್ನು ಬಳಸಿ ಕೂಡ ಈ ಒಂದು ಸ್ಟ್ರಾಟಜಿಯನ್ನು ಮಾಡಿದ್ದೀನಿ. ಸೊ ಜೊತೆಗೆ ಇದು ಕೂಡ ನೀವು ರಿಸಲ್ಟ್ ಓರಿಯೆಂಟೆಡೇ ನೀವು ಮಾಡ್ಬೋದಾಗಿರುವಂಥದ್ದು. ಸೊ ಹಾಗಾಗಿ ಇದನ್ನು ಯೋಚನೆ ಮಾಡಿ. ಸೊ ಈ ಸ್ಟ್ರಾಟಜಿ ನಿಮಗೆ ಹೆಲ್ಪ್ಫುಲ್ ಆಯಿತು, ಯಾಕಂದರೆ ನಾವು VA ಎಕ್ಸಾಮ್ಗೆ ಕೂಡ ಇದೇ ರೀತಿ ಸ್ಟ್ರಾಟಜಿ ಮಾಡಿದೆ, ತುಂಬ ಜನಕ್ಕೆ ಇದು ಯಶಸ್ಸು ಬಂದಿತ್ತು. ಸೊ ಹಾಗಾಗಿ ಇದನ್ನು ಕೂಡ ನೀವು ಪಾಲಿಸಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚುವರಿ ನಿಮ್ಗೆ ಏನಾದರೂ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಸ್ ಬಗ್ಗೆ ಏನಾದರೂ ಬೇಕಿತ್ತು ಅಂತಂದರೆ ಅದ್ರ ಬಗ್ಗೆ ನೀವು ಕಮೆಂಟ್ಸ್ನಲ್ಲಿ ತಿಳಿಸಿ, ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.